ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಬಹುಶಃ ಸರ್ಕಾರಿ ನೌಕರರ ತೊಂದರೆಗಳು ಸಾಕಷ್ಟುಗಳು ಇದ್ದಾವೆ, ನಿಮಗೆಲ್ಲ ಗೊತ್ತಿದೆ. ಈಗಿನ ಸರ್ಕಾರ ಗ್ಯಾರಂಟಿಯ ಮಧ್ಯ ಎಲ್ಲೋ ಸರ್ಕಾರಿ ನೌಕರಿಗೆ ಅನ್ಯಾಯ ಮಾಡ್ತಿದೆ ಅನ್ನೋದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್ ಅಂದರೆ ಸೆವೆಂತ್ ಪೇ ಕಮಿಷನ್ ಅಂತ ಹೇಳಿ, ಏ- ಏಳನೇ ವೇತನ ಆಯೋಗ ಅಂತ ಕನ್ನಡದಲ್ಲಿ. ಈಗಾಗಲೇ ಅದು ವರದಿಯನ್ನು ಕೊಟ್ಟಿದೆ. ಆ ವರದಿಯನ್ನು ಜಾರಿಗೆ ತರಬೇಕಾದ ಜವಾಬ್ದಾರಿ ಸರ್ಕಾರದ್ದಿದೆ. ಸೊ ಈಗಾಗಲೇ ಆ ವರದಿ ಬರುತ್ತೆ ಬರುತ್ತೆ ಅಂತ ಸರ್ಕಾರ ನೌಕರರು ಕಾಯ್ತಾ ಇದ್ರು, ಆದರೆ ಬಂದಿಲ್ಲ, ಜಾರಿಯಾಗಿಲ್ಲ. ಸೊ ಹಾಗಾಗಿ ಈಗಾಗಲೇ ರಾಜ್ಯ ಸರ್ಕಾರಿ ನೌಕರರು ಒಂದು ನಿರ್ಧಾರ ಕೈಗೊಂಡಿದ್ದಾರೆ. ನಾವು ಸರ್ಕಾರದ ವಿರುದ್ಧ ಹೋರಾಟ ಮಾಡುವಂತ ಅನಿವಾರ್ಯತೆಯನ್ನ ಘೋಷಣೆ ಮಾಡಿದ್ದಾರೆ. ಸೊ ಹಾಗಾಗಿ ಇದು ಸೆವೆಂತ್ ಪೇ ಕಮಿಷನ್ ಅಂದ್ರೆ ಏನು, ಯಾಕೆ, ಯಾರಿಗೆ, ಇದರ ಬೇಡಿಕೆ ಏನು, ಇವೆಲ್ಲ ವಿಶೇಷ ಚರ್ಚೆಗೆ ನಮ್ಮ ರಾಜ್ಯ ಸರ್ಕಾರಿ ನೌಕರರ ಸಂಘದ ಉಪಾಧ್ಯಕ್ಷರು, ಗದಗ ಜಿಲ್ಲೆಯ ಆ, ಸರ್ಕಾರಿ ನೌಕರರ ಅಧ್ಯಕ್ಷರು, ಹಾಗೆ ಹಿಂದುಳಿದ ಇಲಾಖೆಯ ಅಲ್ಪಸಂಖ್ಯಾತರ ಇಲಾಖೆಯ ಅಧಿಕಾರಿಗಳು ನಮ್ಮ ರವಿ ಕುಂಜಿಕರ್ ಅವರು ನಮ್ಮ ಜೊತೆಗಿದ್ದಾರೆ. ನಮ್ಮ ಆಸ್ಕ್ ನ್ಯೂಸ್ ಚಾನೆಲ್ ಸ್ಟುಡಿಯೋಗೆ ಬಂದಿದ್ದಾರೆ. ಅವರನ್ನ ನಿಮ್ಮ ಪ್ರೀತಿಯಿಂದ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಮಾಡ್ತಾರೆ.
ನಮಸ್ತೆ ಸರ್.
ಸರ್, ಇದೇನು ಸೆವೆಂತ್ ಪೇ ಕಮಿಷನ್ ಅಂದ್ರೆ ಏನು?
ಸರ್, ಏಳನೇ ವೇತನ ಒಂದು ಆಯೋಗ ಸರ್ ಅದು.
ಹ್ಮ್.
ಪ್ರತಿ ಸಾರಿ ಐದು ವರ್ಷಗಳಿಗೊಮ್ಮೆ ಸರ್ಕಾರ ಒಂದು ವೇತನ ಆಯೋಗಗಳನ್ನು ರಚನೆ ಮಾಡುತ್ತೆ.
ಓಕೆ.
ಆ ಥರ ಈಗ ಕರ್ನಾಟಕ ಸರ್ಕಾರದೊಳಗೆ ಆರನೇ ವೇತನ ಆಯೋಗ ಆದಮೇಲೆ ಪ್ರತಿ ಐದು ವರ್ಷಕ್ಕೆ ಸರಿಯಾಗಿ ಒಂದು ವೇತನ ಆಯೋಗವನ್ನು ಈಗ ಏಳನೇ ವೇತನ ಆಯೋಗ ರಚನೆ ಆಯಿತು ಸರ್. ವೇ- ಏಳನೇ ವೇತನ ಆಯೋಗ ರಚನೆ ಆಗಿ ಆ ಆಯೋಗ ತನ್ನ ವರದಿಯನ್ನ ಪೂರ್ಣ
ಪ್ರಮಾಣದ.
ಪೂರ್ಣ ಪ್ರಮಾಣದ ವರದಿ ವರದಿಯನ್ನ ಈಗ ಕೊಟ್ಟು ನಾಲ್ಕು ತಿಂಗಳು ಗತಿಸಿದ್ವು ಸರ್. ಈಗ ವರದಿಗೆ ಕಂಪ್ಲೀಟ್ ಕೊಟ್ಟರು ಬಟ್ ಸರ್ಕಾರಕ್ಕೆ.
ಓಕೆ. ಸರ್ಕಾರ ಹ್ಮ್.
ಈಗ ಅದು ವೇತನ ಆಯೋಗ ರಚನೆ ಆಗಿ ಸುಮಾರು ಹತ್ತೊಂಬತ್ತು ತಿಂಗಳ ಕಾಲ ಗತಿಸುತ್ತೆ ಸರ್ ಈಗ.
ಹ್ಮ್.
ಈ ಹಿಂದೆ ವೇತನ ಆಯೋಗಗಳು ರಚನೆ ಆದಾಗ ಹತ್ತು ತಿಂಗಳೊಳಗಾಗಿ ತಮ್ಮ ಪೂರ್ಣ ವರದಿಯನ್ನ ಕೊಟ್ಟಂತ ಉದಾಹರಣೆಗಳು ಅದಾವ ಹಿಂದೆಲ್ಲ.
ಓಕೆ.
ಈ ಸಾರಿ ಮಾತ್ರ ಹತ್ತೊಂಬತ್ತು ತಿಂಗಳು ಗತಿಸಿದ್ರು ಕೂಡ ಸರ್ಕಾರಿ ನೌಕರರಿಗೆ ವೇತನ ಆಯೋಗದ ಒಂದು ವರದಿಯಲ್ಲಿ ಏನಿದೆ, ಆ ವೇತನ ಆಯೋಗದ ಶಿಫಾರಸುಗಳನ್ನ ಸರ್ಕಾರ ಒಪ್ಪಿ ನೌಕರರಿಗೆ ಸಿಗುವಂತ ಲಾಭಗಳನ್ನ, ನೌಕರರಿಗೆ ಸಿಗುವಂತ ಸೌಲಭ್ಯಗಳನ್ನ, ವೇತನವನ್ನ ಕೊಡ್ಲಿಕ್ಕೆ ಸರ್ಕಾರ ಯಾಕೋ ಮೀನಾಮೇಷ ಎನಿಸ್ತಾ ಇದೆ ಸರ್.
ಸೌಲಭ್ಯಗಳು. ವೇತನ. ಓಕೆ, ಏನ್ ನಿಮ್ಮ ಪ್ರಮುಖ ಬೇಡಿಕೆಗಳೇನು? ಏನ್ ಸರ್ಕಾರ, ರಾಜ್ಯ ಸರ್ಕಾರ ನೌಕರರಿಗೆ ಬೇಕಾಗ್ತದೆ?
ಸರ-
ಈ ವರದಿಯಲ್ಲಿರುವಂತ ವಿಷಯಗಳೇನು? ನಿಮ್ಮ ಪ್ರಮುಖ ಬೇಡಿಕೆ ಏನು? ಸರ್ಕಾರ ಯಾಕೆ ಹಿಂದೇಟು ಹಾಕ್ತಾ ಇದೆ?
ಸರ್, ನಾವು ಕಳೆದ ಸರ್ಕಾರ ಇದ್ದಾಗಲೇ ನಾವು ನಮ್ಮ ಆರನೇ ವೇತನ ಆಯೋಗದ ವರದಿಯಲ್ಲಿ ಕೆಲವು ನ್ಯೂನತೆಗಳು ಇದ್ದವು ಸರ್.
ಹ್ಮ್
ಸೆವೆಂತ್ ಪೇ ಕಮಿಷನ್ ನೇಮಿಸಲಿಕ್ಕೆ ನಾವು ಸಾಕಷ್ಟು ಸರ್ಕಾರಿ ನೌಕರ ಸಂಘದಿಂದ ಹೋರಾಟಗಳನ್ನು ಮಾಡಿ ವೇತನ ಆಯೋಗವನ್ನು ರಚನೆ ಮಾಡಿಸಿ ಡಾಕ್ಟರ್ ಸುಧಾಕರ್ ಅವರ ನೇತೃತ್ವದೊಳಗೆ ವೇತನ ಆಯೋಗವನ್ನು ಹಿಂದಿನ ಸರ್ಕಾರ ರಚನೆ ಮಾಡ್ತು.
ಹ್ಮ್
ರಚನೆ ಮಾಡಿದ ಮೇಲೆ ಅದಕ್ಕೆ ಆರು ತಿಂಗಳ ಕಾಲ ಟೈಮ್ ಕೊಟ್ಟರು.
ಹ್ಮ್
ಆರು ತಿಂಗಳು ಗತಿಸಿದ ಮೇಲೆ ನಾವು ಹಿಂದಿನ ಸರ್ಕಾರದಾಗ ಕೂಡ ಸಾಕಷ್ಟು ಹೋರಾಟಗಳನ್ನು ಮಾಡಿ, ಯಾಕಂದ್ರೆ ಒಬ್ಬ ಸರ್ಕಾರಿ ನೌಕರ ಮಾರುಕಟ್ಟೆಗಳ ದರಗಳು ದಿನ ದಿನಕ್ಕೆ ಹೆಚ್ಚಿಗೆ ಆಕೋತ ಹೋಗ್ತವ. ಅದ್ರ ಪ್ರಕಾರ ಅವನಿಗೆ ಸಿಗಬೇಕಾದಂಥ ವೇತನ ಸರಿಯಾದ ರೀತಿಯೊಳಗೆ ಸಿಗ್ಬೇಕನ್ನೋ ಉದ್ದೇಶದಿಂದ ಸರ್ಕಾರ ಏನು ಮಾಡುತ್ತೆ, ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಅದನ್ನ ಅವರಿಗೆ ವೇತನ ಶ್ರೇಣಿಗಳನ್ನು ಹೆಚ್ಚು ಮಾಡಲಿಕ್ಕೆ ಒಂದು ಅವಕಾಶ ಇರ್ತದೆ.
ಓಕೆ.
ಆ ತೆರನಾಗಿ ಕೇಂದ್ರ ಸರ್ಕಾರ ಈಗಾಗಲೇ ಸರಿಯಾದ ವೇಳೆಯೊಳಗೆ ಕೇಂದ್ರ ಸರ್ಕಾರಿ ನೌಕರಿಗೆ ವೇತನವನ್ನು ಹೆಚ್ಚಿಗೆ ಮಾಡಿ ಅವ್ರಿಗೆ ಈಗಾಗಲೇ ಅವ್ರು ಪಡ್ಕೋತಾ ಇದ್ದಾರೆ ಸರ್.
ಹ್ಮ್
ಈಗ ಎರಡು ವರ್ಷಗಳು ಗತಿಸಿದ್ರು ಕೂಡ ನಮ್ಮ ಕರ್ನಾಟಕ ರಾಜ್ಯದೊಳಗೆ ಏಳನೇ ವೇತನ ಸಭೆ ಆಯೋಗ ರಚನೆಯಾಗಿ, ಅವ್ರು ಏಳನೇ ವೇತನ ಆಯೋಗ ರಚನೆ ಆದಮೇಲೆ ನಾವು ಬೆನ್ನತ್ತಿದ ಮೇಲೆ ಕಳೆದ ಸರ್ಕಾರ ಇದ್ದಾಗ ನಾವು ಅದನ್ನು ಎಕ್ಸೆಪ್ಟ್ ಮಾಡಬೇಕು, ನೀವು ನಮಗೆ ಈ ಸೆವೆಂತ್ ಪೇ ಕಮಿಷನ್ ಕೊಡ್ಬೇಕಂತೇಳಿ ಅವಾಗೂ ಕೂಡ ನಾವು ಮುಷ್ಕರಕ್ಕೆ ಇಳಿದ ಮೇಲೆ ಹಿಂದಿನ ಸರ್ಕಾರ ನಮಗೆ ಬರೀ ಹದಿನೇಳು ಪರ್ಸೆಂಟು ಇಂಟ್ರಿಯಮ್ ರಿಲೀಫ್ ಮಧ್ಯಂತರ ಪರಿಹಾರವನ್ನು ಕೊಡ್ತದೆ.
ಪರಿಹಾರ ಕೊಡು.
ಅದರ ನಂತರ ಹೊಸ ಸರ್ಕಾರ ಬಂದ ಮೇಲೆ ನಾವು ಆರು ತಿಂಗಳ ಕಾಲ ಏನೂ ಕೇಳಿರ್ಲಿಲ್ಲ. ಸರ್ಕಾರ ಸೆಟಪ್ ಆಗಲಿ ಅನ್ನೋ ಉದ್ದೇಶಕ್ಕೆ ನಾವು ಸುಮ್ಮನೆ ಆಗಿದ್ವಿ. ಅಂದ್ರೆ ಮಾಡ್ತಾರ ಬಿಡು, ಇನ್ನೇನು ನಮಗ ಅನುಕೂಲ ಆಗುತ್ತೆ, ವರದಿ ತರಿಸ್ಕೋತಾರ, ಪೂರ್ಣ ಪ್ರಮಾಣದ ವರದಿ ತರಿಸ್ಕೊಂಡು ಮಾಡ್ತಾರ ಅನ್ನೋ ಇದು ಗಂಭೀರತೆ ನಾವು ಮಾಡಿದ್ವಿ.
ಅನುಕೂಲ ಆಗ್ತದೆ.
ಕೊನೆಗೆ ಸಾಕಷ್ಟು ನಾವು ನಿಯೋಗದೊಂದಿಗೆ ಹೋಗಿ ಮುಖ್ಯಮಂತ್ರಿಗಳನ್ನ ಹಾಗೂ ಹಿರಿಯ ಸ ಅಧಿಕಾರಿಗಳನ್ನೆಲ್ಲ ಭೇಟಿ ಮಾಡಿ ನಮ್ಮ ಸಮಸ್ಯೆಗಳನ್ನೆಲ್ಲ ಹೇಳ್ಕೊಂತ ಬಂದ್ವಿ. ಕೊನೆಗೆ ನಾವು ಕಳೆದ ಈಗ ನಾಲ್ಕು ತಿಂಗಳ ನಂತರ ವೇತನ ಆಯೋಗ ವರದಿ ಕೊಟ್ಟ ನಂತರ ಸರ ಒಂದು ದೊಡ್ಡ ಸಮಾವೇಶವನ್ನು ಬೆಂಗಳೂರು ಅರಮನೆ ಮೈದಾನದೊಳಗೆ ಸುಮಾರು ಎರಡು ಎರಡೂವರೆ ಲಕ್ಷ ಜ ನೌಕರರನ್ನ ಸೇರಿಸಿ ಬೃಹತ್ ಒಂದು ಸಮಾವೇಶ ಕೂಡ ನಾವು ಮಾಡಿ ಸರ್ಕಾರದ ಗಮನ ಸೆಳಿಬೇಕನ್ನೋ ಉದ್ದೇಶಕ್ಕೆ ನಾವು ಮಾಡಿದ್ವಿ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಆ ಸಮಾವೇಶಕ್ಕೆ ಬಂದು ನಿಮಗೆ ಸಿಗುವಂಥ ಸವಲತ್ತುಗಳನ್ನು ನಾನು ನಾವು ಕೊಡ್ತೀವಿ, ನಮ್ಮ ಸರ್ಕಾರ ನಿಮ್ಮ ನೌಕರ ಪರವಾಗಿ ಐತಿ ಅಂತೆಲ್ಲ ನಮ್ಗೆ ಭರವಸೆ ಕೂಡ ಅವಾಗ ಕೊಟ್ಟಿದ್ರು.
ಹ್ಮ್
ಆ ಭರವಸೆಯಂತೆ ನಾವು ಮಾಡ್ತಾರ ಅನ್ನೋ ಒಂದು ಉದ್ದೇಶಕ್ಕೆ ನಾವು ಸುಮ್ಮನೆ ಇದ್ವಿ. ತದನಂತರ ಚುನಾವಣೆಗಳು ಬಂದು ಅವೆಲ್ಲ ಚುನಾವಣೆಗಳಾದವು. ಚುನಾವಣೆಗಳು ಕೂಡ ನಮ್ಮ ಸರ್ಕಾರಿ ನೌಕರರು ಸರಿಯಾದ ರೀತಿಯೊಳಗೆ ಚುನಾವಣೆಗಳನ್ನು ಮಾಡಿಕೊಟ್ವಿ. ಈಗ ಹತ್ತೊಂಬತ್ತು ತಿಂಗಳ ನಂತರ ನಮಗೆ ಬಹಳ ಸ ಸರ್ಕಾರಿ ಕೆಲವು ನೌಕರರು ನಿವೃತ್ತಿ ಅಂಚಿನೊಳಗದಾರ, ನಿವೃತ್ತಿ ಆಗ್ತಾ ಇದ್ದಾರ. ಜೂನ್ ಕಳೆದ ಮಾಹಿಯೊಳಗೆ ಒಂದಿಷ್ಟು ಸುಮಾರು ಜನ ನಿವೃತ್ತಿ ಆದರು. ಈಗ ಜುಲೈದೊಳಗೆ ಸುಮಾರು ಹತ್ತು ಸಾವಿರ ನೌಕರರು ನಿವೃತ್ತಿ ಆಗ್ತಾ ಇದ್ದಾರ. ಈಗ ನಿವೃತ್ತಿ ಆಗುವಂಥ ನೌಕರರು ನಮಗೆ ಕೇಳ್ತಾರ, ನೌಕರ ಸಂಘದಿಂದ ನೀವೇನು ಮಾಡ್ತಾ ಇದ್ದೀರಿ, ಏಳನೇ ವೇತನ ಆಯೋಗ ನೀವು ಯಾವಾಗ ಕೊಡಿಸ್ತೀರ ಅನ್ನೋ ಪ್ರಶ್ನೆಗಳು ಸಾಕಷ್ಟು ಇದಾವೆ ಸರ್ ನಮ್ಗೆ. ಹಿಂಗಾಗಿ ಈಗ ಮೊನ್ನೆ ನಡೆದಂಥ ಹನ್ನೊಂದನೇ ತಾರೀಕಿಗೆ ನಡೆದಂಥ ನಾವು ಕಾರ್ಯಕಾರಿ ಸಮಿತಿಯ ಸಭೆಯೊಳಗೆ, ರಾಜ್ಯ ಕಾರ್ಯಕಾರಿ ಸಮಿತಿಯೊಳಗೆ ನಾವು ಏನು ಮಾಡಬೇಕು, ಇದಕ್ಕೆ ಪರಿಹಾರ ಏನು ಮಾಡಬೇಕು ಅಂತ ವಿಚಾರ ಮಾಡಿ ನಾವೀಗ ಎರಡು ಹಂತದ ಒಂದು ಮುಷ್ಕರವನ್ನು ನಾವು ಹಮ್ಮಿಕೊಂಡಿದ್ದೀವಿ ಸರ್. ಈಗ ಮೊದಲನೇ ಹಂತವಾಗಿ ನಾವು ಎಂಟನೇ ತಾರೀಕಿನಿಂದ ಹದಿನಾಲ್ಕನೇ ತಾರೀಕಿನೊಳಗಾಗಿ ಜಿಲ್ಲಾಧಿಕಾರಿಗಳಿಗೆ ಜಿಲ್ಲೆಯೊಳಗೆ, ತಾಲೂಕಿನೊಳಗೆ ತಹಶೀಲ್ದಾರ್ ಮುಖಾಂತರ ಹಾಗೂ ಆಯಾ ಮತಕ್ಷೇತ್ರದ ಶಾಸಕರ ಮುಖಾಂತರ ಒಂದು ಮನವಿ ಕೊಡುವಂಥ ಕಾರ್ಯಕ್ರಮಗಳನ್ನ ಮೊದಲನೇ ಹಂತದೊಳಗೆ ಇಟ್ಕೊಂಡಿವಿ. ನೆಕ್ಸ್ಟ್ ಆ ಮೊದಲನೇ ಹಂತ ಮನವಿಗೆ ಸರ್ಕಾರ ಏನಾದ್ರು ಸ್ಪಂದಿಸಲಿಲ್ಲ ಅಂದ್ರೆ, ಯಾಕಂದ್ರೆ ಹದಿನೈದನೇ ತಾರೀಕಿನಿಂದ ಅಧಿವೇಶನ ಪ್ರಾರಂಭ ಆಗುತ್ತೆ.
ಹೌದು.
ಅಧಿವೇಶನಕ್ಕೆ ಅಧಿವೇಶನದೊಳಗಡೆ ಅಟ್ಲೀಸ್ಟ್ ನಮ್ಮ ಬಗ್ಗೆ ಚರ್ಚೆಯಾಗಿ ಸರ್ಕಾರಿ ನೌಕರ ಬಗ್ಗೆ ಸರ್ಕಾರ ಪರಾಮರ್ಶೆ ಮಾಡಿ ಏನಾದರೂ ನಿರ್ಧಾರ ತಗೋ ತಗೋತಾರ ಅನ್ನೋ ಆಶಾಭಾವನೆಯಿಂದ ನಾವು ಮನವಿ ಕೊಡ್ತಾ ಇದ್ದೀವಿ ಸರ್ಕಾರಕ್ಕೆ. ಆ ಮನವಿಗೂ ಸ್ಪಂದಿಸಲಿಲ್ಲ ಅಂದ್ರೆ ಎರಡನೇ ಹಂತವಾಗಿ ನಾವು ಇಪ್ಪತ್ತೊಂಬತ್ತನೇ ತಾರೀಕಿನಿಂದ ಅ ಜುಲೈ ಇಪ್ಪತ್ತೊಂಬತ್ತರಿಂದ ಅನಿರ್ದಿಷ್ಟ ಮುಷ್ಕರಕ್ಕೆ ನಾವು ಕರೆ ಕೊಟ್ಟಿದ್ದೀವಿ ಸರ್.
ಜುಲೈ
ಈಗ ಆ ರೀತಿಯೊಳಗೆ ಇಪ್ಪತ್ತೊಂಬತ್ತರಿಂದ ನಾವು ಮುಷ್ಕರ ಅಂದ್ರೆ ನಾವು ಕೆಲಸಕ್ಕೆ ಗೈರು ಹಾಜರಾಗೋ ಮುಖಾಂತರ ನಾವು ಮುಷ್ಕರ ಮಾಡ್ತಾ ಇದ್ದೀವಿ ಸರ್.
ಓಕೆ, ಇನ್ ಕೇಸ್ ಆಗ್ಲಿಲ್ಲ ಅಂದ್ರೆ, ಆತು ಅಂದ್ರೆ ಇಲ್ಲ, Thanks ಹೇಳ್ತೀರಿ ಸರ್ಕಾರಕ್ಕೆ, ಓಕೆ, ಏನ್ ನಿಮ್ ಪ್ರಮುಖ ಬೇಡಿಕೆ ಏನು?
ಹ್ಮ್ ಆತು ಅಂದ್ರೆ ಇಲ್ಲ ಸರ್. ಸರ್ಕಾರಕ್ಕೆ ಅಭಿನಂದನೆ ಹೇಳ್ತೇವೆ ಸರ್. ಸರ್, ನಮ್ಮ ಪ್ರಮುಖ ಬೇಡಿಕೆ ಅಂದ್ರೆ ಏಳನೇ ವೇತನ ಆಯೋಗ ಜಾರಿ ಆಗ್ಬೇಕು. ಆಮೇಲೆ ಅದ್ರ ನಂತರ ಈಗ ಇದ್ದಂತ ಸರ್ಕಾರ ತನ್ನ ಚುನಾವಣಾ ಪ್ರಣಾಳಿಕೆ ಒಳಗ ಎನ್ ಪಿ ಎಸ್ ಅನ್ನ ರದ್ದು ಮಾಡ್ತೀವಿ. ಎನ್ ಪಿ ಎಸ್ ಕೂಡ ನಮ್ಮ ಈಗ ಇದ್ದಂತ ಸರ್ಕಾರಿ ಹೆಚ್ಚು ಎಪ್ಪತ್ತೈದು ಪರ್ಸೆಂಟ್ ಸರ್ಕಾರಿ ನೌಕರರು ಎನ್ ಪಿ ಎಸ್ ನೌಕರರಾಗಿದ್ದಾರೆ.
ಹ್ಮ್
ಅಂದ್ರೆ ನಾನ್ ಪೆನ್ಷನ್ ಸ್ಕೀಮ್ ನಲ್ಲಿ ಇದಾರೆ ಅವ್ರು.
ಓಕೆ,
ಅದಕ್ಕೆ ಅವ್ರಿಗೆ ಒ ಪಿ ಎಸ್ ಆಗ್ಬೇಕದು, ಓಲ್ಡ್ ಪೆನ್ಷನ್ ಸ್ಕೀಮ್ ಕೊಡಬೇಕು.
ಹ್ಮ್ ಹೌದು,
ಆ ರೀತಿ ಅದು ಬೇಡಿಕೆ ಕೂಡ ನಮ್ಮ ನೌಕರದ ಇರೋದ್ರಿಂದ ಎನ್ ಪಿ ಎಸ್ ಕೂಡ ಒ ಪಿ ಎಸ್ ಮಾಡೋದು ಇವರು ಪ್ರಣಾಳಿಕೆ ಒಳಗೆ ಇಟ್ಕೊಂಡು ನಾವು ಒ ಪಿ ಎಸ್ ಮಾಡ್ತೀವಿ ಅಂತೇಳಿ ಸರ್ಕಾರ ಮಾಡಿತ್ತು. ಅದು ಕೂಡ ಈಗ ಒಂದು ವರ್ಷ ಗತಿಸಿದ್ರು ಕೂಡ ಸರ್ಕಾರ ಇನ್ನೂ ಅದ್ರ ಬಗ್ಗೆ ಜಾರಿಯಾಗಿಲ್ಲ.
ಜಾರಿ ಆಗಿಲ್ಲ,
ಆಮೇಲೆ ಹಿಂದಿನ ಸರ್ಕಾರದಾಗಿದ್ದಾಗ ನಮಗೆ ಸರ್ಕಾರಿ ನೌಕರದವರಿಗೆ ಈಗಾಗಲೇ ಸಾಕಷ್ಟು ಎರಡು ಎರಡು ಲಕ್ಷ ಅರವತ್ತು ಸಾವಿರ ಹುದ್ದೆಗಳು ಖಾಲಿ ಇದಾವೆ ಸರ್.
ಹ್ಮ್
ಆ ಎರಡು ಲಕ್ಷ ಅರವತ್ತು ಸಾವಿರ ಹುದ್ದೆಗಳ ನೌಕರರು ಮಾಡುವಂತ ಕೆಲಸ ಈಗಿದ್ದಂತ ನೌಕರರೇ ನಾವು ಮೂರ್ನಾಲ್ಕು ಚಾರ್ಜ್ಗಳನ್ನು ಮಾಡಿ ಸರ್ಕಾರಕ್ಕೆ ಏನೂ ತೊಂದರೆ ಆಗ್ಲಾರ್ದಂಗೆ ಈಗ ನಮ್ಮ ರಾಷ್ಟ್ರದೊಳಗ ಕರ್ನಾಟಕ ರಾಜ್ಯ ಜಿ ಎಸ್ ಟಿ ಕಲೆಕ್ಷನ್ ಒಳಗೆ ನಾವು ಮೊದಲನೇ ಹೈಯೆಸ್ಟ್ ಮೊದಲನೇ ಸ್ಥಾನದಾಗಿದ್ದೀವಿ.
ಹೈಯೆಸ್ಟ್. ಹೌದು. ಹ್ಮ್
ಹಿಂಗಾಗಿ ಇಷ್ಟೆಲ್ಲ ಪ್ರಾಮಾಣಿಕವಾಗಿ ಸರ್ಕಾರಿ ನೌಕರರು ನಮ್ಮ ಸರ್ಕಾರ ಪರವಾಗಿ ಸಾಕಷ್ಟು ಶ್ರಮ ವಹಿಸಿ ಕೆಲಸ ಮಾಡ್ತಾ ಇದ್ದಾರ. ಇಷ್ಟು ಕೆಲಸ ಮಾಡುವಾಗ ಒತ್ತಡದೊಳಗೆ ಕೆಲಸ ಮಾಡ್ತಿದ್ದಾರೆ ನಾವು. ಆ ಒತ್ತಡಕ್ಕೆ ಸಂಬಂಧಪಟ್ಟಂಗೆ ಈಗ ಸಾಕಷ್ಟು ನಮಗೀಗ ನೌಕರರ ಪರಿಸ್ಥಿತಿ ಏನಾಗಿದೆ ಅಂದ್ರೆ ಬಿ ಪಿ, ಶುಗರು, ಆ ಅನಾರೋಗ್ಯ ಕಾಡ್ತಾ ಇದೆ ಸರ್.
ಹೌದು, ಆಗಿದ್ದೀರಿ.
ಅದಕ್ಕೆ ನಾವು ಏನ್ ಮಾಡಿದ್ವಿ, ಒತ್ತಡದಾಗಿರೋದ್ರಿಂದ ಅನಾರೋಗ್ಯ ಕಾಡ್ತಾ ಇದೆ. ಆ ಕಾರಣಕ್ಕಾಗಿ ನಮ್ಮ ನೌಕರರಿಗೆ ಆರೋಗ್ಯ ಭಾಗ್ಯ ಯೋಜನೆ ಮಾಡ್ಬೇಕಂತೇಳಿ ಕಳೆದ ಸರ್ಕಾರವನ್ನ ನಾವು ಕೇಳ್ಕೊಂಡಾಗ ಕಳೆದ ಸರ್ಕಾರ ಆದೇಶ ಮಾಡಿತ್ತು. ಆದೇಶ ಮಾಡಿ ಅದಕ್ಕಾಗಿ ಒಂದು ಸಪರೇಟ್ ಇಲಾಖೆ ಕೂಡ ಮಾಡಿದೆ. ಆ ಇಲಾಖೆ ಮಾಡಿ ಜಸ್ಟ್ ಲೋಕಾರ್ಪಣೆ ಮಾಡೋದಿದೆ ಸರ್. ಅದು ನಮ್ಮ ಸರ್ಕಾರಿ ನೌಕರರೊಳಗ ವಿವಿಧ ವೃಂದಗಳ ಅವರ ಶ್ರೇಣಿಯೊಳಗಿದ್ದಂಥ ನೌಕರರಿಗೆ ಅವರು ವೇತನದೊಳಗ ಅದು ಡಿಡಕ್ಷನ್ ಆಗುತ್ತೆ.
ಹ್ಮ್
ನಮ್ ಪ್ರತಿ ತಿಂಗಳು ನಾವು ಉಪಯೋಗ ವಂತಿಗೆ ಕಟ್ತೀವಿ, ಅದು ಸರ್ಕಾರಕ್ಕೆ ಯಾವುದೇ ಭಾರ ಇಲ್ಲ. ಆರೋಗ್ಯ ಭಾಗ್ಯ ಯೋಜನೆ ತರೋದ್ರಿಂದ ನೌಕರರಿಗೆ ಒಂದು ಕ್ಯಾಶ್ಲೆಸ್ ಸ್ಕೀಮ್ ಸಿಗುತ್ತೆ. ಯಾಕಂದ್ರೆ ದುಡ್ಡು ಇಟ್ಕೊಂಡು ನೌಕರದಾರ ಹೋಗುವಂತ ಪರಿಸ್ಥಿತಿ ಇರಲಿಲ್ಲ. ಸಾಕಷ್ಟು ದೊಡ್ಡ ದೊಡ್ಡ ಕಾಯಿಲೆಗಳು ಬರ್ತಾವ. ಆ ಕಾಯಿಲೆಗಳಿಗೆ ಅವನು ಬದುಕಿಸ್ಬೇಕಂತಂದ್ರ ದುಡ್ಡು ಇರಲ್ಲ. ಹಿಂಗಾಗಿ ಅದೊಂದು ಕ್ಯಾಶ್ಲೆಸ್ ಬೆನಿಫಿಟ್ ಸ್ಕೀಮ್ ಈಗಾಗಲೇ ಪೊಲೀಸ್ ಇಲಾಖೆಯಲ್ಲಿ ಮಾಡಿದಾರ, ಇನ್ನಿತರೆ ಕೆಲವು ನಿಗಮ ಮಂಡಳಿಯೊಳಗೆ ಮಾಡಿದಾರ. ಆ ರೀತಿಯೊಳಗ ಸರ್ಕಾರಿ ನೌಕರಿಗೂ ಕೂಡ ನೀವು ಆರೋಗ್ಯ ಭಾಗ್ಯ ಯೋಜನೆ ಕೂಡ ಲೋಕಾರ್ಪಣೆ ಮಾಡಿದ್ರ ಅದು ಅನುಕೂಲ ಆಗುತ್ತೆ. ಈ ತರ ನಮ್ದು ಮೂರು ಬೇಡಿಕೆಗಳಿಗೆ ನಾವು ಈಗ ಹೋರಾಟಗಳನ್ನು ಮಾಡ್ತೀವಿ. ಒಂದು ವೇತನ ಆಯೋಗ ರಚನೆ ಈಗ ಜಾರಿ ಆಗ್ಬೇಕು, N P S O P S ಆಗ್ಬೇಕು ಮತ್ತು ಆರೋಗ್ಯ ಭಾಗ್ಯ ಯೋಜನೆ ಜಾರಿ ಆಗ್ಬೇಕು. ಇವು ಮೂರು ಪ್ರಮುಖ ಬೇಡಿಕೆಗಳಿದಾವೆ ಸರ್.
ಓಕೆ, ರಾಜ್ಯದಲ್ಲಿ ಎಷ್ಟು ಸರ್ಕಾರಿ ನೌಕರರಿದ್ದಾರೆ?
ಸರ್, ಈಗಾಗಲೇ ನಾವು ಐದು ಲಕ್ಷ ನಲವತ್ತು ಸಾವಿರ ರಾಜ್ಯದೊಳಗೆ ನೌಕರರಿದ್ದೀವಿ ಸರ್.
ಹ್ಮ್ ಈ ವೇತನ ಶ್ರೇಣಿ ಏನೈತಲ್ಲ, ಸೆವೆಂತ್ ಪೇ ಕಮಿಷನ್ ಯಾವ್ಯಾವ ರಾಜ್ಯದಲ್ಲಿ ಇಂಪ್ಲಿಮೆಂಟ್ ಮಾಡಿದ್ರು?
ಹ್ಮ್ ಹ್ಮ್ ಈಗಾಗಲೇ ಸರ್ ಇದನ್ನ ನಾವು ಈ ಹಿಂದೆ ನಾವು ವೇತನ ಸ ಆಯೋಗ ರಚನೆ ಆಗೋಕ್ಕಿಂತ ಮುಂಚೆ ಸರ್ಕಾರಕ್ಕೆ ವರದಿ ಕೊಟ್ಟಿದ್ವಿ. ನಮ್ಮ ಕರ್ನಾಟಕ ರಾಜ್ಯದಿಂದ ನಾವು ಈಗ ತಾಳೆ ಮಾಡಿ ನೋಡಿದ್ರ ಕೇರಳ ರಾಜ್ಯದೊಳಗೆ ಈಗಾಗಲೇ ಕೊಟ್ಟಿದಾರ, ತಮಿಳುನಾಡು ಕೊಟ್ಟಾರ, ಮಹಾರಾಷ್ಟ್ರ ಕೊಟ್ಟಾರ, ಎಲ್ಲ ಸುಮಾರು ನಾಲ್ಕೈದು ರಾಜ್ಯಗಳದ ಅಲ್ಲಿ ಏನು ವೇತನ ಶ್ರೇಣಿಗಳದಾವ ಅವನ್ನೆಲ್ಲ ತುಲನಾತ್ಮಕವಾಗಿ ನಾವು ತಯಾರಿಸಿ ನಮ್ಮ ಕರ್ನಾಟಕದೊಳಗೆ ಬಹಳ ಕಡಿಮೆ ವೇತನ ಪಡೆಯುವಂತ ರಾಜ್ಯ ಯಾವ್ದಾದ್ರು ಕರ್ನಾಟಕ ಅನ್ನೋದು ನಾವು ಅವನ್ನೆಲ್ಲ ಸರ್ಕಾರಕ್ಕೆ ವರದಿ ಕೊಟ್ಟಿದ್ವಿ. ವೇತನ ಆಯೋಗ ಕೂಡ ವರದಿ ಕೊಟ್ಟಿದ್ವಿ. ಆ ರೀತಿ ಒಳಗೆ ಈಗ ಅವರು ನಾವು ಕೇಳಿದ್ದು ನಲವತ್ತು ಪರ್ಸೆಂಟ್ ಹೈಕ್ ಆಗ್ಬೇಕಾಗಿತ್ತು ಸರ್. ಈಗ ಸರ್ಕಾರಿ ನೌಕರ ಸಂಘದಿಂದ ನಮ್ಮ ಬೇಡಿಕೆ ಇದ್ದಿದ್ದು ನಲವತ್ತು ಪರ್ಸೆಂಟ್ ಹೆಚ್ಚಿಗೆ ಮಾಡ್ರಿ ಅಂತೇಳಿ.
ಹ್ಮ್ ಅವರು
ಬಟ್ ಈಗ ವೇತನ ಆಯೋಗದವ್ರು ಕೊಟ್ಟಿದ್ದು ಇಪ್ಪತ್ತೇಳು ಪಾಯಿಂಟ್ ಐದು ಇಪ್ಪತ್ತೇಳು ಪಾಯಿಂಟ್ ಐದು ಈಗಾಗಲೇ ಹದಿನೇಳು ಪರ್ಸೆಂಟ್ ನಮಗೆ ಈಗ ಹಿಂದಿನ ಸರ್ಕಾರ ಈ ಮಧ್ಯಂತರ ಪರಿಹಾರ ಕೊಟ್ಟಾಗಿದೆ.
ಓಕೆ ಓಕೆ ಹ್ಮ್
ಇನ್ನು ಹತ್ತು ಪಾಯಿಂಟ್ ಐದು ಮಾತ್ರ ಈಗಿನ ಸರ್ಕಾರ ನಮಗೆ ಕೊಡಬೇಕಾಗಿದೆ. ಅದರೊಳಗೆ ನಾವು ಎರಡು ಲಕ್ಷ ಅರವತ್ತು ಸಾವಿರ ನೌಕರರು ಇನ್ನೂ ಖಾಲಿ ಹುದ್ದೆಗಳದಾವ. ಅವ್ರು ಕೊಡುವಂಥ ಸಂಬಳದೊಳಗೆ ಸಾಕಷ್ಟು ಉಳಿತಾಯ ಆಗ್ತದ. ಆ ಫುಲ್ ಪ್ಲೇಜ್ ಸರ್ಕಾರಿ ನೌಕರ ಇತ್ತಂದ್ರ ಅಷ್ಟು ಬರ್ಡನ್ ಆಗ್ತಿತ್ತು. ಈಗ ನೌಕರ ಸಂಖ್ಯೆ ಅರ್ಧದಷ್ಟು ಕಡಿಮೆನೇ ಐತೆ, ಅದ ಉಳಿತಾಯ ಆಗತ್ತ. ಹಿಂಗಾಗಿ ಸರ್ಕಾರಕ್ಕೆ ಯಾವುದೇ ಬೊಕ್ಸಕ್ಕೆ ಯಾವುದೇ ತೊಂದರೆ ಇಲ್ಲ. ಇದನ್ನ ನೀಗಿಸಿ ಸರ್ಕಾರಿ ನೌಕರಿಗೆ ಆದಷ್ಟು ಬೇಗ ಸೆವೆನ್ ಪೇ ಕಮಿಷನ್ ಕೊಟ್ಟು ಎನ್ ಪಿ ಎಸ್ ಅನ್ನ ಹೋಗಲಾಡಿಸಿ ಒ ಪಿ ಎಸ್ ಜಾರಿ ತರಬೇಕು ಸರ್. ಆರೋಗ್ಯ ಭಾಗ್ಯ ಯೋಜನೆಯನ್ನು ಕೂಡ ಆದಷ್ಟು ತೀವ್ರವಾಗಿ ಜಾರಿ ಮಾಡ್ಬೇಕಂತೇಳಿ ನಮ್ಮ ಕಳಕಳಿ ಮನವಿ ಇದೆ ಸರ್.
ಈಗ ಈಗ ಅವ್ರು ಏನ್ ಹೇಳ್ತಾರೆ, ಮೊನ್ನೆ ಸಚಿವ ಸಂಪುಟದೊಳಗ ಮುಖ್ಯಮಂತ್ರಿಗೆ ನಿರ್ಧಾರ ಕೈ ಬಿಟ್ಟಾರ. ಅದು ಸೆವೆಂತ್ ಪೇ ಕಮಿಷನ್ ಏನೇ ಇದ್ರು ನೀವೇ ನಿರ್ಧಾರ ತಗೊಳ್ಬೇಕು ಅಂತೇಳಿ.
ಹ್ಮ್ ಹಾ
ಇದು ಮುಖ್ಯಮಂತ್ರಿಗಳ ವಿವೇಚನೆಗೆ ಬಿಟ್ಟಿದ್ದಾರೆ, ಅವರೇ ನಿರ್ಧಾರ ತಗೊಳ್ಬೇಕು.
ವಿವೇಚನೆಗೆ
ಸಚಿವ ಸಂಪುಟದೊಳಗೆ ಎಲ್ಲರೂ ಒಪ್ಕೊಂಡ್ಬಿಟ್ಟಿದ್ದಾರೆ.
ಹಾ.
ಯಾಕಿದು ಹಿಂಗಲೆ?
ಇಲ್ಲ ಸರ್, ಇದು ಏನಾಗೈತಿ, ನಾವು ಎಲ್ಲಾ ಶಾಸಕರಿಗೆ ಸಚಿವರುಗಳಿಗೆ ನಾವು ಮನವಿ ಕೊಟ್ಟಿದ್ವಿ ಹಿಂದೂ ಕೂಡ. ಹಿಂದೂ ಕೂಡ ಮನವಿ ಮಾಡ್ಕೊಂಡಾಗ ಎಲ್ಲ ಸ ಶಾಸಕರು ಸಚಿವರು ನಮಗೆ ಆಶ್ವಾಸನೆ ಕೊಟ್ಟಿದ್ರು, ಇಲ್ಲ ನಾವು ಇದನ್ನ ನಾವು ಜಾರಿ ತರ್ತೀವಿ, ನಾವು ಮುಖ್ಯಮಂತ್ರಿಗಳ ಮೇಲೆ ಒತ್ತಡ ಹಾಕಿ ನಿಮಗೆ ಕೊಡಿಸ್ತೀವಿ ಅಂತೇಳಿ. ಆ ರೀತಿಯೊಳಗೆ ಮೊನ್ನೆ ಆದಂಥ ಕ್ಯಾಬಿನೆಟ್ ಒಳಗೆ ಎಲ್ಲ ಕ್ಯಾಬಿನೆಟ್ ಸಚಿವರು ಕೂಡ ಮುಖ್ಯಮಂತ್ರಿಗಳಿಗೆ ವಿವೇಚನೆಗೆ ಬಿಟ್ಟು ಅವ್ರು ಮಾಡಿದಾರ. ನಾವು ಮುಖ್ಯಮಂತ್ರಿಗಳು ಕೂಡ ಕಂಡಿದ್ದೀವಿ.
ಹ್ಮ್
ಮುಖ್ಯಮಂತ್ರಿಗಳು ಕೂಡ ಇಲ್ಲ ತಾಳ್ಮೆಯಿಂದ ಇರ್ರಿ, ನೀವು ಮಾಡಿಕೊಡ್ತೀನಿ, ನಾನು ನಿಮ್ಮ ಪರವಾಗಿ, ಸರ್ಕಾರ ನಿಮ್ಮ ಪರವಾಗಿದೆ ಅಂತ ಹೇಳ್ತಾ ಬಂದಿದ್ದಾರೆ. ಬಟ್ ಅದು ಆಯೋಗದ ವರದಿ ಬಂದು ನಾಲ್ಕು ತಿಂಗಳು ಗತಿಸಿದ್ರು. ಇನ್ನೂ ನಮ್ಮ ಅಂದ್ರೆ ನಮ್ಮ ಸಮಸ್ಯೆ ಏನಂದ್ರೆ ಸರ್, ಈಗಾಗಲೇ ಸುಮಾರು ನೌಕರರು ಈಗಾಗಲೇ ನಿವೃತ್ತಿ ಅಂಚಿನೊಳಗದಾರ, ನಿವೃತ್ತಿ ಆಗ್ತಾ ಇದ್ದಾರ.
ಹೌದು. ಹ್ಮ್
ಅವರಿಗೆ ಬೆನಿಫಿಟ್ ಸಿಗ್ಬೇಕು ನಮಗೆ, ಅದು ಬಹಳ ಮುಖ್ಯ. ಆಮೇಲೆ ಈಗಿನ ಮಾರುಕಟ್ಟೆ ದರಗಳು ಅವರು ಬಹಳ ಮೇ ಮೇಲ್ ಹೋಗ್ಯಾವ. ಈಗ ಸಾಮಾನ್ಯ ನೌಕರರು ಹಿಂದಿನ ಒಂದು ವೇತನ ಶ್ರೇಣಿಯೊಳಗೆ ಅವ್ರ ಬದುಕು ಸಾಗಿಸೋದು ಬಹಳ ಕಷ್ಟ ಅದ. ಆಮೇಲೆ ಈಗ ಸಾಕಷ್ಟು ನೌಕರರು ಎಜುಕೇಶನ್, ಅವ್ರ ಮಕ್ಕಳ ಮಕ್ಕಳ ಎಜುಕೇಶನ್ ಎಲ್ಲ ರೇಟ್ಸ್ ಹೈಕ್ ಆಗಿದಾವೆ ಸರ್.
ಎಲ್ಲ ಎಲ್ಲ ರೀತಿ ಎಜುಕೇಶನ್ ಮತ್ತು ಎಲ್ಲ ಮಕ್ಕಳ.
ಬದುಕು ಬಹಳ ಕ ದುಸ್ತರ ಆಗ್ಯದ. ಆ ಕಾರಣಕ್ಕಾಗಿ ಈ ಸೆವೆಂತ್ ಪೇ ಕಮಿಷನ್ ಆದಷ್ಟು ಬೇಗ ಸರ್ಕಾರ ಜಾರಿ ತರಬೇಕನ್ನೋದು ಒಂದು ನಮ್ಮ ಕಳಕಳಿ ಮನವಿ ಸರ್.
ಅಲ್ಲ, ಮೊನ್ನೆ ಅವ್ರು ಏನ್ ಸರ್ಕಾರದ ಮೊನ್ನೆ ವರದಿ ನೋಡಿದಾಗ ಅವ್ರೇನ್ ಹೇಳ್ತಾರೆ ಅಂದ್ರೆ ಸೆವೆಂಟಿ ಪರ್ಸೆಂಟ್ ಸೆವೆಂತ್ ಪೇ ಕಮಿಷನ್ಗೆ ಏನು ಅವ್ರು ಏನು ಈ ಟ್ವೆಂಟಿ ಸೆವೆನ್ ಪಾಯಿಂಟ್ ಫೈವ್ ಏನ್ ಹೇಳಿದಾರೆ, ನಿಮ್ ಬೇಡಿಕೆ ಫಾರ್ಟಿ ಪರ್ಸೆಂಟ್ ಇತ್ತು, ಅವ್ರು ಟ್ವೆಂಟಿ ಸೆವೆನ್ ಪಾಯಿಂಟ್ ಫೈವ್ ವರದಿ ಮಾಡೋರು ಕೊಟ್ಟಿದ್ದಾರೆ ವರದಿಯಲ್ಲಿ.
ಹಾ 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 ಬಾಯ್ ಹಾ ಸರ್, ಹೌದು, ಎಸ್ ಹೌದು ಸರ್.
ಸೆವೆಂಟಿ ಪರ್ಸೆಂಟ್ ನಾವು ಕೊಟ್ಟಿವಿ, ಇನ್ನೊಂದು ತರ್ಟಿ ಪರ್ಸೆಂಟ್ ಕೊಡಬೇಕು.
ಹ್ಮ್
ಈಗ ಸರ್ಕಾರದ ಬೊಕ್ಕಸದಲ್ಲಿ ದುಡ್ಡಿಲ್ಲ, ಯಾಕಂದ್ರೆ ಅವರೇ ಹಣಕಾಸು ಮಂತ್ರಿ ಸಿ ಎಂ.
ಹ್ಮ್ ಹೌದು ಸರ್.
ಸೊ ಹಾಗಾಗಿ ಸರ್ಕಾರ ನೌಕರರು ತಾಳ್ಮೆಯಿಂದೇರಿ ಅನ್ನೋದೊಂದು ಬಿಟ್ಟರೆ ಬೇರೆ ಏನು ಮಾಡ್ತಾ ಇಲ್ಲ.
ಅದಕ್ಕೆ ಸರ್ ನಾವು ಹೇಳಿದ್ದು ಮತ್ತು ಯಾವ ಥರ ಸರ್ಕಾರಕ್ಕೆ ಆದಾಯ ಐತಿ. ಈಗ ನಮ್ಮ ಸರ್ಕಾರಿ ನೌಕರರು ಕೆಲವೊಂದು ಆದಾಯ ತರುವಂಥ ಇಲಾಖೆಗಳು ಸುಮಾರು ಇಲಾಖೆಗಳಲ್ಲಿ ಬಹಳ ಶ್ರಮ ಪಟ್ಟು, ಈಗ ಹೇಳಿದ್ದೇನೆ ಸರ್, ರಾಷ್ಟ್ರದೊಳಗೆ ಕರ್ನಾಟಕ ಜಿ ಎಸ್ ಟಿ ಒಳಗೆ ಕಲೆಕ್ಷನ್ ಒಳಗೆ ಮೊದಲನೇ ನಂಬರ್ ಐತಿ.
ಹ್ಮ್
ಕಮರ್ಷಿಯಲ್ ಟ್ಯಾಕ್ಸ್ ಆಗಿರ್ಬೋದು, ನಮ್ಮ ಅಬಕಾರಿ ಇಲಾಖೆ ಆಗ್ಬೋದು, ಕಂದಾಯ ಇಲಾಖೆ ಆಗ್ಬೋದು, ಸಬ್ ರಿಜಿಸ್ಟರ್, ಇಂಥ ಮೈನ್ಸ್ ಅಂಡ್ ಜಿಯಾಲಜಿ, ತೆರಿಗೆ ಸಂಗ್ರಹ ಆಗುವಂಥ ಸುಮಾರು ಇಲಾಖೆಗಳಲ್ಲಿ ನಮ್ಮಲ್ಲಿ ಸಿಬ್ಬಂದಿ ಕೊರತೆ ಇದ್ರೂ ಕೂಡ ನಮ್ಮ ನೌಕರರು ಶ್ರಮ ವಹಿಸಿ ಸರ್ಕಾರಕ್ಕೆ ಬರುವ ಆದಾಯವನ್ನ ಬೊಕ್ಕಸವನ್ನು ತುಂಬಿಸ್ತಾ ಇದ್ದಾರೆ.
ಎಲ್ಲಕ್ಕಿಂತ ಮುಖ್ಯ ಆರ್ ಟಿ ಒ, ಹ್ಮ್ ಸಾರಿಗೆ ಇಲಾಖೆ.
ಹಾ, ಸಾರಿಗೆ ಇಲಾಖೆ. ಹಾ, ಹಿಂಗಾಗಿ ಎಲ್ಲ ಆದಾಯ ಬರುವಂತ ಇಲಾಖೆಗಳಲ್ಲಿ ಸರ್ಕಾರಕ್ಕೆ ತೆರಿಗೆ ಏನ್ ಬರಬೇಕು, ಆ ತೆರಿಗೆಯನ್ನ ಸರಿಯಾದ ರೀತಿಯೊಳಗೆ ನಮ್ಮ ನೌಕರರು ಸರ್ಕಾರ ಬೊಕ್ಕಸ ತುಂಬಿಸ್ತಾ ಇದ್ದಾರೆ ಸರ್.
ಹ್ಮ್
ಸರ್ಕಾರಿ ನೌಕರರಿಗೆ ಕೊಡುವಂತ ಈ ಒಂದು ಸೆವೆಂತ್ ಪೇ ಕಮಿಷನ್ ಸರ್ಕಾರ ಆದಷ್ಟು ತೀವ್ರವಾಗಿ ಕೊಡಬೇಕಾಗ್ತದೆ ಸರ್.
ನಿಮಗೂ ಕೇಂದ್ರ ಸರ್ ಕೇಂದ್ರ ಸರ್ಕಾರಕ್ಕೂ ರಾಜ್ಯ ಸರ್ಕಾರ ಏನು ನೌಕರರಿಗೆ ಇರುವ ವ್ಯತ್ಯಾಸ ಏನು ಪೇಮೆಂಟ್?
ಹ್ಮ್ ಸರ್, ಅವರು ಪೇಮೆಂಟ್ ಹೈಕ್ ಅದ ಸರ್. ಸ ಕೇಂದ್ರ ಸರ್ಕಾರದ್ದು ಜಾಸ್ತಿ ಅದ ಸರ್, ಬಟ್ ನಮ್ಮ ರಾಜ್ಯ ಸರ್ಕಾರದ ಕಡಿಮೆ ಅದ.
ಹಾ ಹ್ಮ್ ಹ್ಮ್
ನಾವು ನಮ್ಮ ಬೇಡಿಕೆ ಮೊದಲು ನಾವೆಲ್ಲ ಬೇಡಿಕೆ ಇಟ್ಟಿದ್ದೇನು, ಕೇಂದ್ರ ಸರ್ಕಾರಕ್ಕೆ ನೌಕರರಿಗಿದ್ದಂಥ ಸರಿ ಸಮಾನವಾದ ವೇತನವನ್ನ ರಾಜ್ಯ ಸರ್ಕಾರ ಕೂಡ ಕೊಡಬೇಕಂತ ನಾವು ಹಿಂದಿಂದನೂ ನಾವೊಂದು ಬೇಡಿಕೆ ಇತ್ತು ಸರ್ ಅದು.
ಹಾ ಹ್ಮ್ ಹ್ಮ್
ಬಟ್ ಈಗ ಸರ್ಕಾರದ ಒಂದು ಆದಾಯ ಮತ್ತು ಅದನ್ನೆಲ್ಲ ವಿಚಾರ ಮಾಡಿ ನಾವು ಸುಮಾರು ಆರ್ಥಿಕ ಇಲಾಖೆ ಹಿರಿಯ ಅಧಿಕಾರಿಗಳ ಜೊತೆಗೆಲ್ಲ ಮಾತಾಡಿದಾಗ, ಇಲ್ಲ ಅಷ್ಟು ಕೊಡೋಕ್ಕಂತೂ ಆಗೋದಿಲ್ಲ ಸರ್ಕಾರದಾಗ, ನೀವು ಅಧಿಕಾರಿಗಳಿದ್ದೀರಿ, ನಿಮಗೂ ತಿಳುವಳಿಕೆ ಐತೆ, ನೀವು ಅಷ್ಟು ಬೇಡಬೇಡ್ರಿ, ಕಂಪೇರಿಂಗ್ ಟು ಅದರ್ ಸ್ಟೇಟ್ಸ್, ಬೇರೆ ರಾಜ್ಯಗಳಿಗೆ ಹೋಲಿಕೆ ಮಾಡಿದಾಗ ಅದನ್ನು ಸಮ್ ಪರ್ಸೆಂಟ್ ಏನು ಅವರು ಆಯೋಗ ರಚನೆ ಮಾಡಿ ಅವ್ರ ಪರಾಮರ್ಶೆ ಮಾಡಿ ಏನು ವರದಿ ಕೊಡ್ತದ ಆ ವರದಿಗೆ ಒಪ್ಕೋರಿ ಅಂತ ಹೇಳಿದಾಗ ನಾವು ಆಯೋಗ ಏನು ಈಗ ಏಳನೇ ವೇತನ ಆಯೋಗ ಏನು ವರದಿ ಕೊಟ್ಟದ ಸರ್, ಅದ್ರ ಯಥಾವತ್ತಾಗಿ ಜಾರಿ ಮಾಡಲಿ ಅಂತೇಳಿ ನಮಗೆ ಬೇಡಿಕೆ ಇದೆ ಸರ್.
ಅವ್ರೇನ್ ಹೇಳ್ತಾರೆ, ನಿಮ್ಗೆ ಎಲ್ಲ ಸೌಲಭ್ಯಗಳನ್ನು ಕೊಡ್ತಾ ಇದೀವಿ ನಾವು.
ಹಾಂ,
ಈಗ ಹೆಚ್ಚುವರಿ ಇಲಾಖೆ ನೀವು ಎರಡು ಮೂರು ಇಲಾಖೆ ಮಾಡಿದ್ರಿ, ಅಲ್ಲಿ ನಿಮ್ಗೆ ಫಿಫ್ಟೀನ್ ಪರ್ಸೆಂಟ್ ಹದಿನೈದು ಪರ್ಸೆಂಟ್ ನಿಮ್ಗೆ ಪೇಮೆಂಟ್ ಕೊಡ್ತೀವಿ ಅಂದ್ರೆ ನಿಮ್ಗೆ ಏನು ಅದು ಟಿ ಎ ಡಿ ಅಂತಾರಲ್ಲ, ಅದಕ್ಕೇನೇನು?
ಮಾಡ್ತೀವಿ. ಇಲ್ಲ ಇಲ್ಲ ಇಲ್ಲ, ಆ ಥರ ಬರಲ್ಲ ಸರ್. ಅದು ಪ್ರಭಾರ ಭತ್ಯೆ ಸಿಗುತ್ತೆ ಸರ್.
ಹ್ಮ್ ಹಾ, ಪ್ರಭಾರ ಭತ್ಯೆ.
ಅದು ಪ್ರಭಾರ ಭತ್ಯೆ ಅವನು ತನ್ನ ಇಲಾಖೆದೊಳಗೆ ತಗೋಬೇಕು ಸರ್. ಆ ಇಲಾಖೆದಾಗ ನಾವಿನ್ನು ಎಕ್ಸ್ಪೆಂಡಿಚರ್ ಮಾಡೋದ್ರಲ್ಲ, ಅವ್ನ ಮೂಲ ಇಲಾಖೆ ಎಲ್ಲಿರ್ತದ ಅಲ್ಲಿ ಪ್ರಭಾರ ಭತ್ಯೆ ತಗೋತಾರ.
ಹ್ಮ್
ಆರು ತಿಂಗಳ ಮೇಲೆ ಹೆಚ್ಚಿಗೆ ಆರು ತಿಂಗಳಿಗಿಂತ ಮೇಲ್ಪಟ್ಟಕ್ಕೆ ಅವನು ಕೆಲಸ ನಿರ್ವಹಿಸಿದ.
ಈ ಈ ಈ ಈ ಸೆವೆಂತ್ ಪೇ ಕಮಿಷನ್ ಜಾರಿ ಮಾಡೋದ್ರಿಂದ ಸರ್ಕಾರ ಬೊಕ್ಕಸಕ್ಕೆ ಎಷ್ಟು ಹೊರೆ ಆಗುತ್ತೆ?
ಇದು ಇದು ಏಳನೇ ವೇತನ ಆಯೋಗ ರಚನೆಯಾಗಿ ಅದರ ರಚನೆ ಎಪ್ಪ ಇಪ್ಪತ್ತೇಳುವರೆ ಪರ್ಸೆಂಟ್ ಅವರು ಕೊಟ್ಟರು ಅಂದ್ರೆ ಸರ್ ಒಂದು ಹದಿನೆಂಟು ಸಾವಿರ ಕೋಟಿ ಅದು ಹೊರೆ ಆಗುತ್ತೆ ಸರ್.
ಹ್ಮ್
ಈಗ ಅದ್ರಾಗ ನಾವು ಈಗಾಗಲೇ ಹದಿನೇಳು ಪರ್ಸೆಂಟ್ ಈಗ ತೊಗೊಂಡಿದ್ವಿ, ಇನ್ನೊಂದು ಹತ್ತು ಇನ್ನೊಂದು ಹತ್ತು ಹತ್ತು ಸಾವಿರ ಕೋಟಿ ಹೊರೆ ಆಗ್ಬೋದು ಸರ್.
ಕೊಟ್ಟಿದ್ದಾರೆ, ಇನ್ನೊಂದು ಹತ್ತು ಪರ್ಸೆಂಟ್. ಮತ್ತೆ ನಿಮ್ಮ ಸಮಾವೇಶದಾಗ ಭರ್ಜರಿ ಭಾಷಣ ಮಾಡಿದ್ರೆ ಸಿ ಎಂ, ನೀವು ಅವ್ರಿಗೆ ಏನ್ ಬೇಕಾರೆಲ್ಲ ಅಭಿನಂದನೆ ಯಾವ ರೀತಿ ಅವ್ರನ್ನ ಹೊಗಳಿದ್ರಿ.
ಹ್ಞೂ ಸರ್. ಹಾಂ ಸರ್.
ಅವ್ರೇನು ಅವ್ರ ಮನಿದೇನ್ ಕೊಡ್ತಾರ? ಸರ್ಕಾರ ಏನು, ರಾಜ್ಯ ಸರ್ಕಾರ ಏನ್ ಜನರ ತುಂಬಿದ ಟ್ಯಾಕ್ಸ್ ಒಳಗೆ ನಿಮಗೆ ಪೇಮೆಂಟ್ ಕೊಡ್ತಾರೆ.
ಹಾಂ ಸರ್.
ಅವ್ರೇನ್ ಹೇಳ್ತಾರಂದ್ರ ಸೆವೆಂಟಿ ಪರ್ಸೆಂಟ್ ರಾಜ್ಯದ ಇನ್ಕಮ್ ಹಣದೊಳಗ ಸೆವೆಂಟಿ ಪರ್ಸೆಂಟ್ ರಾಜ್ಯ ನೌಕ ಸರ್ಕಾರಿ ನೌಕರಿಗೆ ನಾವು ದುಡ್ಡು ಕೊಡ್ತಾ ಇದೀವಿ. ಇದು ಅವ್ರ ತಲೆ ಒಳಗದ.
ಏ ಆ ಥರ ಏನಿಲ್ಲ ಸರ್.
ಹ್ಮ್
ನಮ್ಮ ಆದಾಯದ ಸೆವೆಂಟಿ ಫೈವ್ ಪರ್ಸೆಂಟ್ ನಮಗೇನು ಕೊಡ್ತಾ ಇಲ್ಲ.
ಹ್ಮ್
ಬಟ್ ನಾವು ಈಗ ಸಾಕಷ್ಟು ಆದಾಯ ತರುವಂಥ ಈ ಇಲಾಖೆಗಳು ನಮಗೆ ತೆರಿಗೆ ನಾವು ಸಂಗ್ರಹಣೆ ಮಾಡಿ ಈ ಸರ್ಕಾರ ಬೊಕ್ಕಸಕ್ಕೆ ನಾವು ಕೊಡ್ತಾ ಇದ್ದೀವಿ. ನಮಗೆ ಬರುವಷ್ಟು ಪರ್ಸೆಂಟೇಜ್ ಅವ್ರು ಕೊಡ್ತಾ ಇದ್ದಾರೆ ಸರ್. ಇನ್ನೊಂದು ಹತ್ತು ಪರ್ಸೆಂಟ್ ಅವ್ರು ಕೊಡಬೇಕಾಗ್ಯದ. ಹತ್ತು ಪರ್ಸೆಂಟನ್ನು ನಾವು ಕೇಳ್ತಾ ಇದ್ದೀವಿ. ಆದಷ್ಟು ಬೇಗ ಸರ್ಕಾರ ಕೊಡಲಿ ಅನ್ನೋದು ನಮ್ಮ
ಇವ್ರು ಯಾರನ್ನು ಕೇಳೋದಿಲ್ಲ ಬಿಡೋದಿಲ್ಲ. M L A M L C ಪಗಾರ ತಾವ ಹೆಚ್ಚಿಗೆ ಮಾಡ್ಕೊತಾರೆ
ಹಾಂ ಅವರು ನೋಡ್ರಿ ತಮ್ಮದು ರಾತ್ರೋರಾತ್ರಿ ಅವರು ಏನು ಯಾವ ಆಯೋಗ ಇಲ್ಲ ಏನಿಲ್ಲ ತಾವು ಮಾಡ್ಕೊಂಡಿರ್ತಾರೆ.
ಮಾಡ್ಕೊಳ್ತಾರ.
ಅದನ್ನು ನಾವು ಹೇಳೋಕ್ಕಾಗಲ್ಲ, ಅವ್ರು ಅವ್ರ ವಿವೇಚನೆಗೆ ಬಿಟ್ಟಿದ್ದು ಸರ್ ಅದು.
ಹ್ಮ್ You are the government employee, so ಹಾಗಾಗಿ
ಹಾಂ, ನಾವು ಕಾರ್ಯಾಂಗದಾಗ ಕೆಲಸ ಮಾಡುವಂಥ ಸರ್ಕಾರಿ ನೌಕರರು, ನಾವು ನ್ಯಾಯಯುತ ಬೇಡಿಕೆಯನ್ನು ನಾವು ಕೇಳ್ತಾ ಇದ್ದೀವಿ.
ಹ್ಮ್
ದಯವಿಟ್ಟು ನಮ್ಮ ನ್ಯಾಯಯುತ ಬೇಡಿಕೆಗಳನ್ನು ಸರ್ಕಾರ ಈಡೇರಿಸಲಿ ಅನ್ನೋದು ಭಾವನೆ ನಮ್ಮದು ಸರ್.
ಎಸ್, ಏನ್ ಹೇಳ್ತೀರಿ ನಿಮ್ಮ ಸರ್ಕಾರಿ ನೌಕರರು ಒಕ್ಕೂರಿಂದ ನಿಮ್ಗೆ ಬೆಂಬಲ ಕೊಟ್ಟಿದಾರ?
ಹೌದು ಸರ್, ನಮ್ಮ ಸರ್ಕಾರಿ ನೌಕರರು ಎಲ್ಲರೂ ಒಕ್ಕೊರ್ಲಿಂದ ಬೆಂಬಲ ಕೊಟ್ಟಿದ್ದಾರೆ.
ಹ್ಮ್
ಈಗಾಗಲೇ ನಾವು ಇವತ್ತು ಕೂಡ ನಾನು ಗದಗ ಜಿಲ್ಲೆಯೊಳಗೆ ಸಾಯಂಕಾಲ ಐದು ಗಂಟೆಗೆ ನಮ್ಮ ಜಿಲ್ಲಾಧಿಕಾರಿಗಳಿಗೆ ಜಿಲ್ಲಾಧಿಕಾರಿಗಳ ಒಂದು ಆಡಳಿತ ಭವನದೊಳಗೆ ನಾವು ಸುಮಾರು ಒಂದು ಒಂದೂವರೆ ಸಾವಿರ ಜನ ನೌಕರರು ಸೇರಿ ಒಂದು ಮನವಿ ಕೊಡೋ ಕಾರ್ಯಕ್ರಮ ಕೂಡ ಇದೆ. ನಾಳೆ ನಮ್ಮ ಸಚಿವರು, ಗದಗ ಜಿಲ್ಲಾ ಉಸ್ತುವಾರಿ ಸಚಿವರು ಅಂತ ಎಚ್ ಕೆ ಪಾಟೀಲ್ ಸಾಹೇಬರಿಗೂ ಕೂಡ ನಾವು ಮನವಿ ಕೊಡ್ತಾ ಇದ್ದೀವಿ ಸರ್. ಈ ಥರ ನಾವು ಮನವಿ ಮಾಡ್ಕೊಳ್ಳೋ ಉದ್ದೇಶ ಏನಂತಂದ್ರೆ ಸರ್ಕಾರ ಗಮನ ಸೆಳೆಯುವ ಮಾಡ್ತಾ ಇದ್ದೀವಿ. ದಯವಿಟ್ಟು ಸರ್ಕಾರ ಆದಷ್ಟು ಬೇಗ ಈ ತೀರ್ಮಾನ ತಗೊಳ್ಳಿ ಅನ್ನೋದು ನಮ್ದು ಆಸೆ ಸರ್.
ಈ ಸರ್ ರಾಜ್ಯ ಸರ್ಕಾರ ನೌಕರ ಅಂದ್ರೆ ಎಷ್ಟು ಇಲಾಖೆ ಬರ್ತಾವ? ಮೂವತ್ತೆಂಟು.
ಸರ್, ನಮ್ಮದು ಒಟ್ಟು ನಲವತ್ತು ಇಲಾಖೆಗಳು ಬರ್ತಾವೆ ಸರ್. ಈಗ ನಲವತ್ತು ಇಲಾಖೆ ನೌಕರರು ಸುಮಾರು ನಮ್ದು ಗದಗ ಜಿಲ್ಲೆಯೊಳಗೆ ಒಂಬತ್ತು ಸಾವಿರ ನೌಕರರು ಇದ್ದಾರೆ ಸರ್ ಗದಗ ಜಿಲ್ಲೆಯೊಳಗೆ.
ಹಾ ಹ್ಮ್ ಓಕೆ
ಈಗ ನಾವು ತಾಲೂಕಾ ಹಂತದಲ್ಲೂ ಕೂಡ ನಮ್ಮ ತಾಲೂಕಾ ನೌಕರ ಸಂಘದ ಅಧ್ಯಕ್ಷರು ಅವರು ಪ್ರತ್ಯೇಕವಾಗಿ ಮನವಿಗಳನ್ನು ಕೊಡ್ತಾ ಇದ್ದಾರೆ. ನಾವು ಜಿಲ್ಲಾ ಕೇಂದ್ರದೊಳಗೆ ಒಂದು ಮೂರುವರೆ ಸಾವಿರ ನೌಕರರು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಓಕೆ
ಆ ಮೂರುವರೆ ಸಾವಿರ ನೌಕರರದೊಳಗೆ ಈಗ ಒಂದು ಸಾವಿರ ಹದಿನೈದು ನೂರು ಜನ ನೌಕರರು ಸೇರಿಕೊಂಡು ಇವತ್ತಿನ ದಿವಸ ನಾವು ಮನವಿ ಕೊಡ್ತಾ ಇದ್ದೀವಿ ಸರ್.
ಓಕೆ ಕೊನೆಯದಾಗಿ ಏನು ನಿಮ್ಮ ಅಪೀಲ್ ಸರ್?
ಅಪೀಲ್ ಏನಿಲ್ಲ ಸರ್, ಸರ್ಕಾರ ನಮ್ಮ ಈ ಒಂದು ಬೇಡಿಕೆಗೆ ಈಡೇರಿಸಲಿಲ್ಲ ಅಂದ್ರೆ ಮುಂದೆ ನಾವು ನಮ್ಮ ಕೆಲಸಕ್ಕೆ ಗೈರಾಜರ ಮುಖಾಂತರ ಸುಮಾರು ಎಲ್ಲ ಇಲಾಖೆಗಳು ನಮ್ಮ ಸರ್ಕಾರಿ ಯಂತ್ರನ ನಿಲ್ಲು ನಿಂತು ಹೋಗುತ್ತೆ ಸರ್.
ಹೌದು, ಈಗ ಬಂದ್ ನಿಮ್ಮ ನಿಮ್ಮ ಸರ್ಕಾರ ನಿಮ್ಮ ನಡುವಿನ ಗದ್ದಲಕ್ಕೆ ಪಾಪ ಜನ ಎಷ್ಟಪ್ಪ.
ನಮ್ಗೆ ಸಾರ್ವಜನಿಕರಿಗೆ ತೊಂದರೆ ಕೊಡಬಾರ್ದು ಅನ್ನೋ ಉದ್ದೇಶದಿಂದ ನಾವು ಸಾಕಷ್ಟು ಸರ್ಕಾರಕ್ಕೆ ಮನವಿ ಕೊಡೋ ಮುಖಾಂತರ, ಸರ್ಕಾರದ ನಿಯೋಗದೊಂದಿಗೆ ಹೋಗಿ ಅವ್ರನ್ನ ರಿಕ್ವೆಸ್ಟ್ ಮಾಡೋ ಮುಖಾಂತರ, ಯಾಕಂದ್ರೆ ಕಳಕಳಿಯಿಂದ ಕೇಳ್ಕೊತಾ ಇದ್ದೀವಿ, ನಮ್ಮ ಬೇಡಿಕೆಗಳು ನ್ಯಾಯಯುತವಾಗಿದ್ದಾವೆ ಸರ್, ಅದನ್ನ ಈಡೇರಿಸ್ಬೇಕಂತ ಕೇಳ್ಕೊತೀವಿ.
ಹ್ಮ್
ಅನಿವಾರ್ಯವಾಗಿ ಸರ್ಕಾರ ಅದಕ್ಕೆ ಜಗಲಿಲ್ಲ ಅಂದ್ರೆ ನಾವು ಮುಷ್ಕರಕ್ಕೆ ಹೋಗೋದು ನಮ್ಗೆ ಅನಿವಾರ್ಯ ಆಗ್ತದೆ. ನಾವು ಮುಷ್ಕರ ಅಂತಂದ್ರೆ ನಾವು ಯಾರನ್ನೂ ಟೀಕೆ ಟಿಪ್ಪಣಿ ಮಾಡುವಂಥ ಕೆಲಸಗಳು ಏನೂ ಇಲ್ಲ. ನಮ್ಮ ಕೆಲಸಕ್ಕೆ ನಾವು ಗೈರಾಗೋ ಮುಖಾಂತರ ನಾವು ಇಪ್ಪತ್ತೊಂಬತ್ತರಿಂದ ಮುಷ್ಕರಕ್ಕೆ ಇಳಿತೀವಿ ಸರ್.
ಅಂದ್ರೆ ಎಲ್ಲ ಎಲ್ಲ ಶ್ರೇಣಿ
ಪೂರ್ಣ ಎಲ್ಲ ಸೇರಿದೆ. ಬರೇ ಈಗ ನಮ್ಗೆ ಎಸೆನ್ಷಿಯಲ್ ಸರ್ವಿಸ್ನೊಳಗೆ ಬರುವಂಥ ಒಂದು ಆರೋಗ್ಯ ಇಲಾಖೆಯೊಳಗೆ I C U ಮತ್ತು ಎಮ್ I C U ಇರ್ಬೋದು, ಎಮರ್ಜೆನ್ಸಿ ಸರ್ವಿಸಸ್ ಬಿಟ್ಟರೆ ಅವರು ಕೂಡ ಕಪ್ಪು ಬಟ್ಟೆ ಧರಿಸ್ಕೊಂಡು ಅವತ್ತು ಕೆಲಸ ಮಾಡ್ತಾರೆ ಸರ್.
ಓಕೆ
ಬಾಕಿದವರೆಲ್ಲರೂ ತಮ್ಮ ತಮ್ಮ ಕೆಲಸಕ್ಕೆ ಗೈರಾಗಿ ಎಲ್ಲ ಎಲ್ಲ ಇಲಾಖೆಗಳು ಗೈರು ಹಾಜರಾಗೋ ಮುಖಾಂತರ ಮಾಡ್ತಾರೆ.
ಪೊಲೀಸ್ ಡಿಪಾರ್ಟ್ಮೆಂಟ್, ಸಾರಿಗೆ ಇಲಾಖೆ,
ಕೆಲವು ಎಸೆನ್ಷಿಯಲ್ ಸರ್ವಿಸ್ ಇಲಾಖೆಗಳಿಗೆ ನಾವು ಕಪ್ಪು ಪಟ್ಟಿ ಧರಿಸ್ಕೊಂಡು ಅವ್ರು ಕೆಲಸ ಮಾಡ್ತಾರೆ ಸರ್.
ಹ್ಮ್ ಅಂದ್ರೆ ಈ ಜನ್ ಜನರಿಗೆ ತೊಂದರೆ ಆಗ್ಬಾರ್ದು.
ತೊಂದರೆ ಆಗಬಾರ್ದು ಸಾರ್ವಜನಿಕರಿಗೆ. ನಾವು ಮತ್ತೆ ಸಾರ್ವಜನಿಕ ವಿರೋಧಿ ಕಟ್ಕೊಂಡು ನೌಕರ ನೌಕರರಿಗೆ ಆ ಥರ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ಎಮರ್ಜೆನ್ಸಿ ಸರ್ವಿಸ್ ಬಿಟ್ಟು ಬಾಕಿ ಸರ್ವಿಸಸ್ ಎಲ್ಲ ಕ್ಲೋಸ್.
ಈ ಪಬ್ಲಿಕ್ಕಿಗೆ ಏನೈತೆ ಅಂದ್ರೆ ಇವರೇ ಹತ್ತು ಗಂಟೆಗೆ ಹೋಗಿ ಆರಾಮ್ ಐದುವರೆಗೆ ಬರ್ತಾರೆ ಏನ.
ಆ ಥರ ಇಲ್ಲ ಸರ್. ನಾನು ನಿಮ್ಗೆ ಹೇಳಿದ್ನಲ್ಲ, ಈಗ ಎರಡು ಲಕ್ಷ ಅರವತ್ತು ಸಾವಿರ ನೌಕರರು ಖಾಲಿ ಹುದ್ದೆಗಳಿದ್ದಾಗ ಸರ್ಕಾರಿ ನೌಕರರು ಇದ್ದಂಥ ನೌಕರರು ಆ ಹುದ್ದೆಗಳನ್ನು ನಿಭಾಯಿಸೋದು ಬಹಳ ಕಷ್ಟಕರ ಇದೆ ಸರ್.
ಹ್ಮ್
ನಾವು ಲೇಟ್ ಅವರ್ಸ್ ಸುಮಾರು ರಾತ್ರಿ ಎಂಟು ಒಂಬತ್ತರವರೆಗೆ ಕೆ ಫೈಲ್ಸ್ಗಳನ್ನೆಲ್ಲ ಕ್ಲಿಯರ್ ಮಾಡಿ ಕೆಲಸ ಮಾಡುವಂಥ ಇಲಾಖೆಗಳು ಸಾಕಷ್ಟು ಇದಾವೆ.
ಹೌದು
ಈಗ ಇಲಾಖೆ ಈಗ ಬರೀ ನೀವು ಪ್ರಾ ಒಂದು ಶಿಕ್ಷಣ ಇಲಾಖೆಗೆ ಹೋದ್ರೆ ಒಂದು ಶಿಕ್ಷಕರ ಕೊರತೆ ಕೂಡ ಅಲ್ಲಿದೆ.
ಹೌದು
ಶಿಕ್ಷಕರು ಕೂಡ ಕೊರತೆ ಇರೋದ್ರಿಂದ ಶಿಕ್ಷಣ ಮಟ್ಟ ಕಡೆ ಗುಣಮಟ್ಟ ಕಡಿಮೆ ಆಗ್ಬಾರ್ದು ಅಂತೇಳಿ ಅಲ್ಲಿ ಶಿಕ್ಷಕರು ಕೂಡ ಸ್ಪೆಷಲ್ ಕ್ಲಾಸ್ ಹಾಕ್ತಾರ.
ಆ ಶಿಕ್ಷಕರ ಕೊರತೆ ಇದ್ರೂ ಕೂಡ ಅದನ್ನ ಇವತ್ತು ಶಿಕ್ಷಣ ಮಟ್ಟವನ್ನ ಇಷ್ಟು ಎತ್ತರಕ್ಕೆ ಏರಿಸ್ಕೊಂಡು ಸಾಕಷ್ಟು ಅವರು ಶ್ರಮ ಪಡ್ತಾ ಇದ್ದಾರೆ ಸರ್. ನಾವು ಕೇಳಿದಷ್ಟು ಈಗ ಸಿಬ್ಬಂದಿಯವರು ಸರ್ಕಾರ ಕೊಟ್ಟಿಲ್ಲ. ಎರಡು ಲಕ್ಷ ಅರವತ್ತು ಸಾವಿರ ಹುದ್ದೆಗಳು ಖಾಲಿ ಇದಾವೆ ಸರ್. ಇಂಥ ಪರಿಸ್ಥಿತಿ ಒಳಗೆ ಇದ್ದಂಥ ನೌಕರರು ಬಹಳ ಶ್ರಮ ಪಟ್ಟು ಕೆಲಸ ಮಾಡ್ತಿದ್ದಾರೆ. ಆ ಥರ ಏನು ಸಾರ್ವಜನಿಕರ ಏನು ವಿಚಾರದ ಇವ್ರು ಆರಾಮಾಗಿ ಕುಂತು ಎ ಸಿ ರೂಮ್ನ್ಯಾಗ ಬಂದು ಕುಂದಿರ್ತಾರ ಅನ್ನೋದು ಇಲ್ಲ ಸರ್.
ಹ್ಮ್
ಒತ್ತಡದೊಳಗೆ ನಮ್ಮ ನೌಕರರು ಕೆಲಸ ಮಾಡ್ತಾ ಇದ್ದಾರೆ. ಸಾಕಷ್ಟು ಒತ್ತಡ ಇದೆ ಸರ್. ನಾನು ಒಬ್ಬ ಅಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ, ನನಗೂ ಕೂಡ ಸಾಕಷ್ಟು ಒತ್ತಡ ಇದೆ. ಒಬ್ಬ ಅಧ್ಯಕ್ಷ ಆದರೂ ಕೂಡ ಸರ್ಕಾರಿ ನಾವು ಕೆಲಸದೊಳಗೆ ಒತ್ತಡದಲ್ಲಿ ಕೆಲಸ ಮಾಡ್ತಾ ಇದ್ದೀವಿ.
ಇವು ನಿಮ್ಮ ನಿಮ್ಮಲ್ಲಿ ಸರ್ಕಾರಿ ನೌಕರ ಸಂಘಗಳೇ ಹೆಚ್ಚಾಗ್ಬಿಟ್ಟವ್ರು ಇದೇನಂತ?
ಇಲ್ಲ ಇಲ್ಲ ಇಲ್ಲ, ಸರ್ಕಾರಿ ನೌಕರ ಸಂಘ ಇಡೀ ರಾಜ್ಯದೊಳಗೆ ಒಂದೇ ಸರ್. ನಮ್ಮಲ್ಲಿ ನಮ್ಮ ಕರ್ನಾಟಕ ರಾಜ್ಯದೊಳಗೆ ಸರ್ಕಾರಿ ನೌಕರ ಸಂಘ ಒಂದೇ ಇದೆ.
ಹ್ಮ್ ಹ್ಮ್
ತಾವು ಹೇಳ್ದಂಗೆ ಅದು ವೃಂದ ಸಂಘಗಳಿದಾವೆ ಸರ್. ಈಗ ಪ್ರಾಥಮಿಕ ಶಿಕ್ಷಣ ಇರ್ಬೋದು, ಪ್ರೌಢಶಾಲಾ ಶಿಕ್ಷಕರು, ಅವು ವೃಂದ ಸಂಘಗಳದಾವ.
ಹ್ಮ್ ಹ್ಮ್ ಹ್ಮ್
ಅವ್ರು ಪ್ರತ್ಯೇಕವಾಗಿ ತಮ್ಮ ಇಲಾಖೆಗಳಿಗೆ ಸಂಬಂಧಪಟ್ಟಂಗೆ ಕೆಲವು ವೃಂದ ಸಂಘಗಳನ್ನು ಮಾಡ್ಕೊಂಡಿರ್ತಾರೆ. ಇದು ಸಂಘಗಳನ್ನು ಮಾಡುವ ಉದ್ದೇಶ ಏನಂತಂದ್ರೆ ನಮ್ಮ ನ್ಯಾಯಯುತ ಬೇಡಿಕೆಗಳು ಈಡೇರಲಿ ಅನ್ನೋ ಉದ್ದೇಶಕ್ಕೆ. ಏನೋ ಸಮಸ್ಯೆಗೆ, ನೌಕರ ಸಮಸ್ಯೆ ಪರಿಹಾರ ಆಗ್ಬೇಕಂದ್ರೆ ಒಂದು ಸಂಘಟನೆ ಬೇಕಾಗ್ತದ. ಆ ಒಂದು ಇದ್ರೊಳಗೆ ಸಂಘಟನೆ ಆ ಅವು ಕಡಿಮೆ ಆಗ್ಬೇಕು ಸರ್.
ಅಲ್ಲ, ಜಾತಿಗೊಂದು ನೀತಿಗೊಂದು ಆಗ್ಯಾವಂತ. ಹ್ಮ್ ಮೊನ್ನೆ ಎಜುಕೇಶನ್ ಡಿಪಾರ್ಟ್ಮೆಂಟ್ನಾಗ ಒಬ್ರು ಬಂದು ಬೈದು ಹೋದ್ರು, ಇಡೀ ರಾಜ್ಯದಾಗ ನೋಡಿಲ್ಲ ಇಷ್ಟು ಸಂಘ ಅದಾವ ನಿಮ್ ಗದಗ ಜಿಲ್ಲಾದಾಗ ಅಂತ.
ಇತ್ತಿತ್ತಲಾಗಿ ಅದು ಆ ಥರ. ಹ್ಮ್ ಹ್ಮ್ ಅದು ನಮ್ಮಲ್ಲಿ ಜಾತಿ ಇರೋಲ್ಲ. ಸರ್ಕಾರಿ ನೌಕರರಿಗೆ ಯಾವ ಜಾತಿನೂ ಇಲ್ಲ ಸರ್, ಒಂದೇ ಜಾತಿ, ಸರ್ಕಾರಿ ಜಾತಿ.
ಒಂದೇ ಜಾತಿ, ಸರ್ಕಾರಿ ಜಾತಿ. ಓಕೆ.
ಹಿಂಗಾಗಿ ನಮ್ದು ರಾಜ್ಯದೊಳಗೆ ನಮ್ದು ನೂ ಒನ್ನೂರ ಮೂರು ವರ್ಷದ ಸರ್ಕಾರಿ ನೌಕರ ಸಂಘ ಇದೆ.
ಓ ಓಕೆ ಓಕೆ
ಹಂಡ್ರೆಡ್ ಆ್ಯಂಡ್ ತ್ರೀ ಇಯರ್ಸ್ ಆತೀಗ ನಮ್ಮ ಸರ್ಕಾರಿ ನೌಕರ ಸಂಘ ಹುಟ್ಟಾಕಿ.
ಓಕೆ
ಹಿಂಗಾಗಿ ನೂರ ನೂರ ಮೂರು ವರ್ಷದೊಳಗೆ ಈಗ ಇದ್ದೀವಿ. ಮತ್ತು ನಮ್ದು ಈಗ ಸರ್ಕಾರಿ ನೌಕರ ಸಂಘದ ಚುನಾವಣೆ ಮುಂದಿನ ತಿಂಗಳು ಬರ್ತಾ ಇದೆ.
ಓಕೆ
ಹಿಂಗಾಗಿ ನಮ್ಮ ನೌಕರ ಸಂಘದೊಳಗೆ ಅಂತ ಏನೂ ಸಮಸ್ಯೆಗಳು ಇಲ್ಲ.
okay
ಅದರಲ್ಲಿ ನಾವು ಪ್ರತ್ಯೇಕವಾಗಿ ಈಗ ಸುಮಾರು ನೀವು ಬೇರೆ ರಾಜ್ಯಕ್ಕೆ ಹೋದಾಗ, ಈಗ ತಮಿಳುನಾಡು ಅಂತಲ್ಲೆಲ್ಲ ಹೋದ್ರೆ ಸಾಕಷ್ಟು ನೌಕರ ಸಂಘಟನೆಗಳು ಲೆಕ್ಕ ತಪ್ಪಿ ಅದಾವ ಸರ್ ಅಲ್ಲಿ.
ಹಾಂ ಇನ್ನು ಲೆಕ್ಕದಾಗ ಅದಾವ.
ನಮ್ಮ ರಾಜ್ಯದೊಳಗೆ ಆ ಥರ ಇಲ್ಲ, ಲೆಕ್ಕದಾಗ ಅದಾವ.
ಹ್ಮ್
ನಾವು ಒಂದೇ ಸರ್ಕಾರಿ ನೌಕರ ಸಂಘ ಇದೆ. ಹಿಂಗಾಗಿ ಇಲ್ಲಿ ಸಂಘಟನೆ ಬಗ್ಗೆ ಬಲಾಢ್ಯ ಐತೆ, ಸಂಘಟನೆ ಬಲಾಢ್ಯ ಇದಾಗಿದೆ.
ಅಲ್ಲ, ನೀವು ಬಂದ ಮೇಲೆ ಸ್ವಲ್ಪ.
ಹಾಂ, ಸರ್ಕಾರಿ ನೌಕರ ಸಂಘ ಸಾಕಷ್ಟು ಕೆಲಸ ಕಾರ್ಯಗಳನ್ನು ಮಾಡಿದ್ವಿ. ನೌಕರಿಗಾದ ಅನ್ಯಾಯವನ್ನು ನಾವು ಪ್ರತಿಭಟನೆ ಮಾಡಿ ನೌಕರಿಗೆ ಸಿಗುವಂಥ ನ್ಯಾಯ ದೊರಕಿಸಿಕೊಟ್ಟಿದ್ದೀನಿ ಸರ್. ನಾನಾದರೂ ನನ್ನ ಅವಧಿಯೊಳಗೆ ಸಹ ಏನು ಅಂತ ನೌಕರಿಗೆ ಏನು ಅಂತ ಸಮಸ್ಯೆಗಳು ಬಂದಿಲ್ಲ.
ಓಕೆ, ಇನ್ನು ಮುಂದೆ ಮತ್ತೆ ಕಾಂಟೆಸ್ಟ್ ಮಾಡ್ತಾರೆ?
ಮುಂದೆ ನಾನು ಮುಂದಿನ ಈಗ ಮೂರನೇ ಸಲನೂ ನಾನು ಇದೇ ಚುನಾವಣೆ ಕಾಂಟೆಸ್ಟ್ ಮಾಡ್ ಮಾಡ್ತಾ ಇದ್ದೇನೆ ಸರ್.
ಹ್ಯಾಟ್ರಿಕ್ ಪ್ರೆಸಿಡೆಂಟ್. ಅಲ್ಲ, ನಿಮ್ಮ ಬಗ್ಗೆ ಒಲವದ ಬಿಡ್ರಿ ಜನರು.
ನಿವೃತ್ತಿವರೆಗೂ ನಾನು ಮತ್ತೆ ಅವಿರೋಧವಾಗಿ ನನ್ನ ಆಯ್ಕೆ ಮಾಡ್ತಾರೆ. ನಮ್ಮ ನೌಕರರು ನನ್ನ ಮೇಲಿಟ್ಟ ಪ್ರೀತಿ ವಿಶ್ವಾಸಕ್ಕೆ ಸರ್, ನನ್ನ ಅವಿರೋಧವಾಗಿ ಈಗ ಎರಡು ಬಾರಿ ಆದರೂ ಕೂಡ ನಾನು ಅವಿರೋಧವಾಗಿ ಆಯ್ಕೆ ಆಗಿದ್ದೀನಿ.
ಹಾಂ ಓಕೆ
ಈಗೂ ಕೂಡ ನಮ್ಮೆಲ್ಲ ನೌಕರರು ನನ್ನ ಮೇಲೆ ಪ್ರೀತಿ ವಿಶ್ವಾಸ ಇಟ್ಟು ನನ್ನ ಚುನಾವಣೆ ಅಂದ್ರೆ ಏನು ಅದು ಈ ಅವಿರೋಧವಾಗಿ ಆಯ್ಕೆ ಆಗ್ತದೆ ಸರ್.
ಹಾಂ ಓಕೆ ಓಕೆ ಮತ್ತೆ ನಿಮ್ಮ ನೌಕರದಾರಿಗೆ ಏನು ಹೇಳ್ತಾರೆ?
ಸರ್, ನನ್ನ ನೌಕರದಾರಿಗೆ ನಮಗೆ ಸಿಗುವಂಥ ನೌಕರರ ಬೇಕು ಬೇಡಿಕೆಗಳನ್ನು ನಾವು ಕ ಹೋರಾಟದಿಂದ ನಾವು ತಗೊಂಡ ತಗೋತೀವಿ. ಇಷ್ಟರೊಳಗೆ ಸರ್ಕಾರದ ಮನವೊಲಿಸಿ ನಾವು ನಿಮ್ಮ ಎಲ್ಲ ಬೇಡಿಕೆಗಳನ್ನು ಈಡೇರಿಸ್ತೀನಿ ಅಂತೇಳಿ ಇವತ್ತು ನಾನು ಹೇಳ್ತಾ ಇದ್ದೀನಿ.
ಯಾಕೆ ಸಾರ್ವಜನಿಕರಿಗೆ ಏನು ಹೇಳ್ತಾರೆ?
ಸಾರ್ವಜನಿಕರಿಗೆ ಏನು ತೊಂದರೆ ಆಗ್ಲಾರ್ದಂಗೆ ನಾವು ಆದಷ್ಟು ಸರ್ಕಾರದ ಮೇಲೆ ಒತ್ತಡ ಹಾಕುವುದರಿಂದ ನಮ್ಮ ಬೇಡಿಕೆಗಳು ಈಡೇರಿಸೋದು ಈಡೇರಿಸೋದ್ರಲ್ಲ ಕೆಲವೊಂದು ನಾವು ಆ, ನಿರ್ಣಯಗಳನ್ನ ಕೈಗೊಳ್ಳೋ ಸಲುವಾಗಿ ಸಾರ್ವಜನಿಕರು ಕೂಡ ನಮ್ಮ ಸಹಕಾರ ಮಾಡ್ಬೇಕಂತೇಳಿ ಸಾರ್ವಜನಿಕ ಸಹಕಾರ ಕೇಳ್ತಾ ಇದ್ದೀನಿ ಸರ್.
ಓಕೆ, ಇದುವರೆಗೆ ರಾಜ್ಯ ಸರ್ಕಾರಿ ನೌಕರರ ಸಂಘದ ಉಪಾಧ್ಯಕ್ಷರು, ಗದಗ ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು, ಹಿಂದುಳಿದ ಇಲಾಖೆ, ಅಲ್ಪಸಂಖ್ಯಾತರ ಇಲಾಖೆ ಅಧ್ಯಕ್ಷ, ಜಿಲ್ಲಾ ಅಧಿ ಅಧಿಕಾರಿಗಳು ರವಿ ಗುಂಜಿಕರ್ ಅವರ ಮಾತುಗಳನ್ನು ಕೇಳಿದಿರಿ.
ಜಿಲ್ಲಾ.
ಬಹಳಷ್ಟು ಪ್ರಾಮಾಣಿಕವಾದಂಥ ಮಾತುಗಳನ್ನು ಹೇಳಿದ್ದಾರೆ. ಸರ್ಕಾರ ಯಾವಾಗಲೂ ನೌಕರರಿಗೆ ಬಹಳಷ್ಟು ಗಮನ ಕೊಡಬೇಕಾಗತ್ತೆ. ಯಾಕಂದ್ರೆ ಕೇಂದ್ರ ಸರ್ಕಾರ ಕೇಳದೆ ಕೊಟ್ಬಿಡ್ತದೆ ಮತ್ತು ಜೊತೆಗೆ ಅವ್ರಿಗೆ ಬೋನಸ್ ಕೊಡ್ತಾರೆ, ಕಾಲ ಕಾಲಕ್ಕೆ ಬೇರೆ ಬೇರೆ ಸೌಲಭ್ಯಗಳನ್ನು ಕೊಡ್ತಾರೆ. ಅದೇ ಕೆಲಸವನ್ನು ಮಾಡುವಂಥ ರಾಜ್ಯ ಸರ್ಕಾರದ ನೌಕರಿಗೆ ಯಾಕಿಲ್ಲ ಅವ್ರ ಪ್ರಶ್ನೆ. ಮತ್ತೆ ಅವ್ರದ್ದು ಬೇಡಿಕೆ ಭಾಳ ಇಲ್ಲ. ಅವ್ರು ಕೇಳಿದವರು ಏನು, ಒಂದು ಪೆನ್ಷನ್, ಎರಡನೇದ್ದು ನೀವೇನು ಸೆವೆಂತ್ ಪೇ ಕಮಿಷನ್ ಏನು ವರದಿ ಕೊಟ್ಟಿದಾರಲ್ಲ, ಆ ವರದಿ ಯಥಾವತ್ತು ಜಾರಿ. ಅದರಲ್ಲಿ ಈಗಾಗಲೇ ಹದಿನೇಳು ಪರ್ಸೆಂಟ್ ಕೊಟ್ಬಿಟ್ಟಿದ್ದೀರಿ, ಇನ್ನು ಹತ್ತು ಪರ್ಸೆಂಟ್ ಕೊಡಬೇಕಾಗಿದೆ. ಅದರಲ್ಲಿ ಏನು ದೊಡ್ಡದಾಗಿ ಭಯಂಕರ ಚರ್ಚೆ ಮಾಡುವಂಥದ್ದಿಲ್ಲ. ಈಗ ಹಿಂದಿನ ಸರ್ಕಾರ ಕೊಟ್ಟಿದೆ, ಈ ಸರ್ಕಾರ ಮತ್ತೆ ಮುಖ್ಯಮಂತ್ರಿಗಳಿಗೆ ಆಗಲೇ ಸಮಾವೇಶದಲ್ಲಿ ಮಾತು ಕೊಟ್ಟಿದ್ದಾರೆ, ಅವರೇ ಹೇಳಿದ್ದಾರೆ ಸ್ವತಃ. ಹಾಗ ಆಮೇಲೆ ಸರ್ಕಾರ ನಡೀತಕ್ಕಂಥ ಪ್ರತಿ ಒಂದು ಹಂತದಲ್ಲಿ ಕೂಡ ಸರ್ಕಾರಿ ನೌಕರರ ಸೇವೆ ಅತ್ಯಂತ ಅಗತ್ಯತೆ ಇದೆ. ಅವರು ಸರ್ಕಾರಕ್ಕೆ ಪ್ರಾಮಾಣಿಕವಾದ ಕೆಲಸ ಮಾಡೋರು ಅಂದ್ರೆ ಸರ್ಕಾರಿ ನೌಕರರು ಎಲ್ಲ ಹಂತದಲ್ಲಿ. ಮತ್ತು ಸರ್ಕಾರಕ್ಕೆ ಇನ್ಕಮ್ ತಂದು ಕೊಡೋರು ಅವರೇ, ಆದಾಯ ಕೊಡುವಂಥವ್ರು ಅವರೇ. ಸೊ ಹಾಗಾಗಿ ಅವರು ಎಲ್ಲ ತೊಂದರೆಗಳನ್ನು ನೋಡಬೇಕಾಗಿದ್ದು ಜವಾಬ್ದಾರಿ ಸರ್ಕಾರದ್ದು. ಮತ್ತೆ ಮಾರುಕಟ್ಟೆ ದರ, ಅವರ ವೇತನ ನೀವು ಕ್ಯಾಲ್ಕುಲೇಷನ್ ಹಾಕಿದ್ರೆ ಬಹಳ ಸಮಸ್ಯೆಯಲ್ಲಿದ್ದಾರೆ. ಆರ್ಥಿಕ ಪರಿಸ್ಥಿತಿ, ಸಾಮಾಜಿಕ ಪರಿಸ್ಥಿತಿ, ಕೌಟುಂಬಿಕ ಹಿನ್ನೆಲೆ, ಮತ್ತೆ ಮನೆತನ ನಡೆಸಬೇಕಲ್ಲ. ನೀವು ಆಹಾರದ ಭತ್ಯಗಳನ್ನೆಲ್ಲ ಈಗ ಎಲ್ಲ ಮಾರುಕಟ್ಟೆಯ ದರ ಏರಿಸಿದಾಗ ಅದೇ ಪಗಾರದಲ್ಲಿ ಕೆಲಸ ಮಾಡೋಕ್ಕಾಗೋದಿಲ್ಲ. ಯಾಕಂದ್ರೆ ಈ ಕಡೆ ನೀವು ಮಾರುಕಟ್ಟೆ ದರ ಹೆಚ್ಚಿಗೆ ಮಾಡಿದಾಗ ಅನಿವಾರ್ಯ ನೀವು ಇವರು ವೇತನ ಹೆಚ್ಚಿಗೆ ಮಾಡಲೇಬೇಕು. ಅವ್ರು ಕೇಳುವಂಥದ್ದು ಏನು, ಕೇಂದ್ರ ಸರ್ಕಾರ ಏನು ಕೊಟ್ಟಿದೆ ನೋಡಿ. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಬಹಳಷ್ಟು ವ್ಯತ್ಯಾಸ ಇದೆ. ಆದ್ರೆ ಇವರು ಪರಿಪೂರ್ಣ ಪ್ರಮಾಣದಲ್ಲಿ ನೀವು ಕೊಡುವಂತ ಕೇಳ್ತಾ ಇಲ್ಲ. ಮಾನವೀಯತೆ ದೃಷ್ಟಿಯಿಂದ ನಮಗೇನು ಬೇಡಿಕೆ ಇದೆ, ಅಗತ್ಯತೆ ಮಾರುಕಟ್ಟೆ ದರಕ್ಕೆ ಏನು ಬೇಕು ಪೇಮೆಂಟು, ಅದನ್ನು ನಮಗೆ ಕೊಡಿ. ಸೊ ಸೆವೆಂತ್ ಪೇ ಕಮಿಷನ್ ಮತ್ತು ಜೊತೆಗೆ ಪಾಪ ಬಹಳಷ್ಟು ನಿವೃತ್ತಾಗಿ ಹೋಗ್ಬಿಡ್ತಾರಲ್ಲ, ಅವ್ರಿಗೆ ಈ ಸೌಲಭ್ಯ ಸಿಗೋದಿಲ್ಲ. ಹಾಗಾಗಿ ಕೂಡಲೇ ಸರ್ಕಾರಿ, ಆಮೇಲೆ ಮೊನ್ನೆ ಸಚಿವ ಸಂಪುಟದಲ್ಲಿ ಕೂಡ ಹೇಳಿದ್ದಾರೆ, ಮುಖ್ಯಮಂತ್ರಿಗಳಿಗೆ ಎಲ್ಲ ಅಧಿಕಾರವನ್ನ ಕೊಟ್ಟಿದ್ದಾರೆ, ನೀವು ಯಾವ ನಿರ್ಣಯ ತಗೊಂಡ್ರು ನಾವು ರೆಡಿ ಇದ್ದೀವಿ ಅಂತೇಳಿ ಸಚಿವ ಸಂಪುಟದಲ್ಲಿ ಎಲ್ಲ ಕ್ಯಾಬಿನೆಟ್ ಮಿನಿಸ್ಟರ್ ಹೇಳಿದ್ದಾರೆ. ಇದನ್ನು ಘೋಷಣೆ ಮಾಡೋದ್ರಿಂದ ಸರ್ಕಾರಕ್ಕೆ ಏನು ನಾವು ಲಾಸ್ ಆಗ್ತದೆ? ಅವರಿಂದ ಲಾಭ ತಗೋತೀರಿ, ಅವ್ರಿಗೆ ಕೊಡುವಂತ ನೀವು ಸೌಲಭ್ಯ ಯಾಕೆ ಕೊಡೋದಿಲ್ಲ? ಇದು ಸಾಮಾನ್ಯ, ಇದು ಸಾರ್ವತ್ರಿಕವಾಗಿ ಇದು ತಿಳಿದಿಲ್ಲ ಒಂದೊಂದ್ಸಲ. ಈಗ ನಾಳೆ ಅವ್ರ ಸ್ಟ್ರೈಕಿಗೆ ಇಳಿದ್ರು, ಬೀದಿಗೆ ಇಳಿದ್ರು ಅಂದ್ರೆ ಪಬ್ಲಿಕ್ಕಿಗೆ ಎಷ್ಟು ತೊಂದರೆ ಆಗುತ್ತೆ? ಇದಕ್ಕೆ ಕಾರಣ ಯಾರು? ಗೌರ್ಮೆಂಟ್.
ಅನಿಸ್ಕೊಳ್ಳೋರು ಯಾರು? ಸರ್ಕಾರ ನೌಕರು. ಯಾರಂತಾರೆ? ನಾವೇ ಅಂತೀವಿ, ಪಬ್ಲಿಕ್. ಸೊ ಇದನ್ನ ಗೊಂದಲ ಮಾ- ನೀವು ಕೊಡೋದು ಕೊಡಬೇಕು, ಅದು ಅವ್ರ ಹಕ್ಕು. ಯಾವತ್ತಾದ್ರೂ ಕೊಡ್ಬೇಕು. ಇವತ್ತು ಕೊಟ್ರೆ ಏನ್ ಸಮಸ್ಯೆ ನಿಮ್ಗೆ? ಯಾವ ಗೊಂದಲನೂ ಆಗೋದಿಲ್ಲ. ನಿಮ್ಗೆ thanks ಹೇಳ್ತಾರೆ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ. ಸೊ ಅದನ್ನ ಇವತ್ತು ಸ್ಪಷ್ಟವಾಗಿ ಹೇಳಿದ್ದಾರೆ. ನಮ್ಮನ್ನು ಬೀದಿಗಿಳುವ ಪರಿಸ್ಥಿತಿ ತಂದು ಕೊಡಬೇಡಿ, ಸರ್ಕಾರದ ಅಗನೆಸ್ಟ್ ಮಾತಾಡುವಂತ ಪರಿಸ್ಥಿತಿ ತರಬೇಡಿ, ಸರ್ಕಾರದ ವಿರುದ್ಧ ಹೋರಾಟ ಮಾಡುವಂತ ಅವಕಾಶ ಕೊಡಬೇಡಿ. ನಾವು ಸರ್ಕಾರದ ಪರವಾಗಿದ್ದೇವೆ, ನಮ್ಮ ಪರವಾಗಿ ನೀವು ನಿಲ್ಲಿ, ಪೇಮೆಂಟ್ ಕೊಡಿ, ವೇತನ ಹೆಚ್ಚಳ ಮಾಡಿ. ಇನ್ನು ಹತ್ತು ಪರ್ಸೆಂಟ್ ಇದೆ ನಮ್ಮ ಬೇಡಿಕೆ. ಅತ್ಯಂತ ಪ್ರಾಂಜಲವಾಗಿ ಅವ್ರು ಹೇಳ್ತಾ ಇದ್ದಾರೆ, ಬಹಳ ಪ್ರಾಮಾಣಿಕವಾದಂಥ ಬೇಡಿಕೆ ಇದೆ. ಸೊ ಅದನ್ನು ಕೊಡಿ, ಇಲ್ಲ ಅಂದ್ರೆ ನಾವು ಬೀದಿಗಿಳಿತೀವಿ ಅನ್ನುವಂಥ ಎಚ್ಚರಿಕೆ ಮಾತುಗಳನ್ನು ಹೇಳಿದ್ದಾರೆ. ಕೊಟ್ಟರೆ ನಿಮಗೆ ಅಭಿನಂದನೆಯನ್ನು ಕೂಡ ಸಲ್ಲಿಸ್ತೀವಿ ಅನ್ನುವಂಥ ಪ್ರೀತಿಯಿಂದ ಮಾತುಗಳನ್ನು ಹೇಳಿದ್ದಾರೆ. ನಮ್ಮ ಸ್ಟುಡಿಯೋಕ್ಕೆ ಬಂದು ಸರ್ಕಾರಿ ನೌಕರರ ಬೇಡಿಕೆಗಳ ಬಗ್ಗೆ ಮತ್ತು ಸರ್ಕಾರದ ವ್ಯವಸ್ಥೆ ಬಗ್ಗೆ, ಆ, ಸರ್ಕಾರಿ ನೌಕರರ ಪರಿಸ್ಥಿತಿ ಬಗ್ಗೆ ಎಲ್ಲವನ್ನೂ ಆ, ರವಿ ಗುಂಜಿಕರ್ ಅವರು ಹೇಳಿದ್ದಾರೆ. ಅವರಿಗೆ ನಮ್ಮ ಆಸ್ಕ್ ನ್ಯೂಸ್ ಪರವಾಗಿ, ಆ, ವೀಕ್ಷಕರ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆ ಸರ್. ನಮಸ್ತೆ.
ನಮಸ್ತೆ, ನಮಸ್ತೆ.